ಏ ಅಣ್ಣ, ನಮ್ಮ ಅಪ್ಪ ಅದಾನ? ಯಪ್ಪ.
ಏನ್ ಅಲೆ?
ಏ ಬಾ ಇಲ್ಲಿ.
ಇದ್ದತಕ ಅಲ್ಲೇ ಇದ್ದಲ್ಲ, ಏನ್ ಕಿರಿಕಿರಿ ನಿಮ್ದು ಕೆಲ್ಸಕ್ಕೆ ಬಂದಾಗ ಇಲ್ಲಿ? ಏನ
ಆ, ಅವ್ವ ಒದ್ರಾತಳ.
ಏನತ್ ನಿಮ್ಮ ಅವಂದು?
ಬಾ ಅಂತ ಹೇಳ ನೋಡು, ಒದ್ರಾತಳ ಮನಿಗೆ.
ಬರ್ತೀನಿ, ಸಂಜೆಗೆ ಬರ್ತೀನಿ ನಡಿ.
ನೀ ಬರ್ಲಿಕ್ಕಂದ್ರ ಅವನ ಬರ್ತಾಳ ನೋಡು ಮತ್ತ.
ಎದಕ್ ಬರ್ತಾಳ ಇಲ್ಲಿ?
ಒದ್ರಾತಳ ಬಾರ್ ಮರ, ಇಡು ಕೆಲ್ಸ ಇಕ್ಕಟ್ ಮಾಡತ್ತಂತ.
ಇನ್ನು ಕಿರಿಕಿರಿ ದೋಸ್ತ, ಒಂದ್ ಐದು ನಿಮಿಷ ಹೋಗಿ ಬರ್ತೀನಿ. ಐದೇ ನಿಮಿಷ ನಾ ಫೋನ್ ಮಾಡ್ತೀನಿ ಮಾಲಕಗ.
ಐದ್ ನಿಮಿಷದಾಗ ವಾಪಸ್ ಬರ್ತಾನ್ರಿ.
ಹಾ, ಮದ್ವೆ ಗಿದ್ವಿ ಆಗ್ಬ್ಯಾಡ್ರಿ, ಏನ್ ಹೇಳ್ತೀನಿ ನಿಮ್ಗೂ? ಹಾ, ಮದ್ವೆ ಅದ ಆಗ್ಬ್ಯಾಡ್ರಿ. ಮದ್ವೆ ಯಾವ ಮಾಡ್ಯಾನ ಅಂತ ತಿಳಿವಲ್ತು. ಮದ್ವೆ ಆಗೇನಂತಾರಲ್ಲ, ಮದ್ವೆ ಮಕ್ಳು ಕಿರಿಕಿರಿ ನಮಗ.
ನಾನೊಂದು ಮದುವೆಯ ಮಾಡಿಕೊಂಡೆ, ಮನದಾನಂದವನು ನಾ ಕಳೆದುಕೊಂಡೆ.
ಏನ್ ಕಿರಿಕಿರಿ ನಿಮ್ದ? ಎಲ್ಲಿದ ಆಕೆ?
ಅವ್ವ.
ಏನ ಆ ಹುಡುಗನ್ ಸಾ ಅಂಗಡಿ ಕಳಿಸ್ತೇನ ಅಲ್ಲಿ?
ಮತ್ತ ಸಾಲಿಗಿಲಿ ಹಸ್ತಿಲ್ಲ ಅವನಿಗೆ.
ಏನ್ ವಯಸ್ಸಾದ ಅವನಿಗೆ?
ಏನು ವಯಸ್ಸದ ನಿನ್ನಂಗ ತಿರ್ಬೇಕೇನವ?
ಅಂಗಡಿಗೆ ಕಳಿಸಿ ಅವನ.
ಅಯ್ಯ ಸಾಲಿಗಿಲಿ ಹಸ್ತಿಲ್ಲ ಮುಡ್ದಾರ, ಎಲ್ಲಾ ಮಕ್ಳು ಸಾಲಿಗೆ ಹೊಂಟಾರ.
ಅಲ್ಲ, ಹಸ್ತಿ ನಾನು ಏನಾಗ್ಯದ ಈಗ ಟೈಮ್?
ಯಾವಾಗ ಹಸ್ತಿ? ನಾವೆಲ್ಲ ಮೇ ಇಪ್ಪತ್ತೊಂಬತ್ತಕ್ಕೆ ಹೋಗಿ ಕುಂದಿರ್ತಿದ್ವಿ ಸಾಲಾಗ. ಜೂನ್ ಬಂದದ, ಜೂನ್ ಎಂಡ್ ಐತಿ. ಆ ಚೊಕ ಮುಡ್ದಾರ ಹಚ್ಚ ನಾಟಕ ಮಾಡ್ತಾನೆ ಇಲ್ಲಿ. ನಿನ್ನಂಗ ಬಟ್ಟೆ ಅಂಗಡಿಯಾಗ ಅರ್ಬಿ ಅಂಗಡಿ ಕೆಲಸ ಮಾಡ್ಕೊಂತ ಅಡ್ಡಾಡ್ಬೇಕವ. ನೌಕರಿ ಪೌಕ್ರಿ ಮಾಡೋದ್ ಬೇಡ. ನನಗೂ ರಗಡ ಆಸೆ ಅದಾವಪ್ಪ, ಕಾರ್ನಾಗ ಅಡ್ಡಾಡ್ಬೇಕು, ಒಳ್ಳೊಳ್ಳೆ ರೇಷ್ಮೆ ಸೀರೆ ಹಾಕ್. ನಿನ್ ನಿನ್ ಕಾಲ್ದಾಗಂತೂ ನಾನು ನೋಡಿಲ್ಲ, ನೀನಂತೂ ಇದೇ ನೋಡಿಲ್ಲ ನಿನ್ ಹಣೆ ಬಾರ್ದಾಗ ಇಲ್ಲೇ ಶೆಡ್ನಾಗ.
ಯವ್ವ ಯವ್ವ, ನಾ ಕಾರ್ನಾಗ ಅಡ್ಡಾಡಂಗಿಲ್ಲ, ಟ್ರಕ್ನಾಗ ಅಡ್ಡಾಡ್ತೀನಿ.
ಮತ್ತ ಟ್ರಕ್ ಮರಾನ ಟ್ರಕ್ ಮರಾನ ಅವನ್ ಬುದ್ಧಿ ಎಲ್ಲೆಲ್ಲ ಬಿಟ್ಟಿಲ್ಲ ನೋಡ್ ನೀ.
ಹ್ಮ್.
ಹೋಗು ಸಾಲಿಗೆ ಹಸ್ ಹೋಗು.
ನಾ ಸಾಲಿಗೆ ಹೋಗಲ್ಲ.
ಬಾರು ಹೋಮರ.
ಹೋಗುದಿಲ್ಲ ಚರ್ಮ ಸುಲ್ ಬಿಡ್ತೀನಿ.
ನಾವ್ ಅಲ್ಲ. ನಾವ್ ಅಲ್ಲ.
ಹೊಕ್ಕಿಲ್ಲ ಇಲ್ಲ ಸಾಲಿಗೆ, ಹೊಕ್ಕಿಲ್ಲ ಸಾಲಿಗೆ.
ನಾವ್ ಅಲ್ಲ. ಅಲ್ಲ ಯವ್ವ, ನಾವ್ ಅಲ್ಲ, ಸಾಲಿಗೆ ಟೀಚರ್ ಬಡಿತಾರ ಯವ್ವ.
ಒಕ್ಕನ್ ತಗೋ. ಆಗ ಇವತ್ ಬಂದ್ಬಿಡ ಪೌರುಷ ಹಂಗ ಬಡಿಯೋದು.
ಸೀದಾ ಗೌರ್ಮೆಂಟ್ ಸಾಲಿಗೆ ಹಚ್ತೀನಿ.
ಈ ಆಗುದಿಲ್ಲ.
ಹೋ,
ಯಾರ್ ಗೌರ್ಮೆಂಟ್ ಸಾಲಿ ಫುಲ್ ಅಫಿಷಿಯಲ್ ಮೇಂಟೈನಪ್ಪ. ಪ್ರೈವೇಟ್ ಸಾಲಿಗೆ ಸೇರ್ಸ್ಬೇಕು ನನ್ ಮಗ.
ನಾನು ತಿಂಗಳ ಹನ್ನೆರಡು ಸಾವಿರ ದುಡಿಯವಿಲ್ಲಿ. ಹನ್ನೆರಡು ತಿಂಗಳಿಗೆ ನಲ್ವತ್ತು ಸಾವಿರ ಐವತ್ತು ಸಾವಿರ ಇರ್ತಾವ್ರು. ಯಾರು ತುಂಬಾಕಲ್ಲಿ?
ಕಿಡ್ನಿ ಮಾರ್ ತುಂಬ.
ಕಿಡ್ನಿ ಯಾಕೆ ಮಾಡ್ತಾರ? ತಿಂಡೇನ?
ಹಾ ನಿನ್ ತಿಂಡೆನಾ? ನನ್ನ ಮಗ ಇಂಗ್ಲಿಷ್ನಾಗ ಓದವ, ಇಂಗ್ಲಿಷ್ನಾಗ ಎಲ್ಲ.
ಏನ್ ಸಾಲ ಮಾಡಿ ಸಾಲ ಮಾಡಿ ಕಲಿಸ್ಲೇ ನಿನಗ ಈಗ?
ಯವ್ವ, ನಾ ಇಂಗ್ಲೀಷ್ ವಲ್ಲ.
ಆಯ್ ಮಾಡು, ಸಂಸಾರ ಎದಕ್ ಮಾಡ್ಕೋಬೇಕಿತ್ ನೀ?
ಯವ್ವ, ಯಪ್ಪ, ಯವ್ವ, ಜಗಳ ಮಾಡ್ಬಿಡ್ರಿ. ನಾ ಇಂಗ್ಲೀಷ್ ವಲ್ಲ, ಕನ್ನಡ ವಲ್ಲ, ನಾ ಸಾಲಿಗೆ ಹೋಗುಲ್ಲ.
ಏನ್ ತಿಂಡಿ
ಏನಲ್ಲ ಗೊತ್ತಿಲ್ಲ.
ಯಪ್ಪ.
ಸಾಲಿಗೆ ಹಚ್ಬೇಕತ್ತಿ ಮಕ್ ಯಾರು ಹೇಳ್ಯಾರಿ?
ಸಂಜೆಕ್ ಲಘು ಬಾ.
ಮಕ್ಳು ಹಡಿದಾರ ಯಾರು ಹೇಳ್ಯಾರ? ಸಂಸಾರ ಯಾರು ಹೇಳ್ಯಾರ? ಸರ್ ನಮಸ್ಕಾರ ಸರ್, ನಾ ಇಲ್ಲೇ ಬಟ್ಟೆ ಅಂಗಡಿ ಕೆಲಸ ಮಾಡ್ತೀನಿ ರೀ.
ನಮಸ್ಕಾರ. ಹ್ಞೂ
ನನ್ನ ಹೆಂಡ್ತಿ ಮಗನ ಇಂಗ್ಲೀಷ್ ಮೀಡಿಯಮ್ ಓದ್ಸುಮಂದ್ರಲ್ರಿ, ಅದಕ್ಕೆ ನಿಮ್ಮ ಸಾಲಿಗೆ ಬಂದಿ ಸರ್.
ಹ್ಞೂ Good choice. ಎಷ್ಟನೇ ತಾಗ ಅಡ್ಮಿಷನ್ ಮಾಡಕ್ಕೆ ಬಂದಿರಿ ನೀವು?
ಹಾಂ ಸರ್,
ಎಷ್ಟನೇ ತಾಗ ಅಡ್ಮಿಷನ್ ಮಾಡ್ರಿ ನೀವು?
ಎಷ್ಟು ಹಚ್ಕೋತೀರಿ ಹಚ್ಕೊರಿ ಸರ್, ನಂಗೆ ಗೊತ್ತಿಲ್ಲ ರೀ. ಸ್ವಲ್ಪ ಲೇಟ್ ಆಯ್ತು ಸರ್, ಸ್ವಲ್ಪ ಹಚ್ಚು ಸಾಲಿ ಅವಂಗ.
ಹಂಗೆ ಹಂಗೆ ರೀ
ಒಂದು ವರ್ಷ ಹಚ್ಚಿಲ್ಲ ರೀ, ಒಂದು ವರ್ಷ ಲೇಟ್ ಆತು ರೀ.
ಸಾಲಿನ ಹಚ್ಚಿಲ್ಲ ಒಟ್ಟ? ಅಲ್ರಿ, L K G U K G ಕಲಿಸ್ಬೇಕಾಕತ್ ಮೂರು ವರ್ಷ. ಅವು ಹಚ್ಚಿಲ್ಲೇನು?
ಎಲ್ ಕೆ ಜಿ ಅಂದ್ರೆ ಸರ್?
ಅಂತಾರಲ್ಲ, ಒಂದನೇತೆ ಬಿನ್ನತೆ, ಒಂದನೇತೆಕ್ಕಿಂತ ತೆಳ ಬರ್ತಾವಲ್ಲ, ಫಸ್ಟ್ ಸ್ಟ್ಯಾಂಡರ್ಡ್ಕಿಂತ ತೆಳ ಬರ್ತಾವಲ್ಲ, ಅವು L K G U K G ಅಂತಾರೆ ಅವಕ್ಕೆ.
ಒಂದನೇತಿ ರೀ. ಹಾಂ ಹಾಂ ರೀ.
ಏನೂ ಹಚ್ಚಿಲ್ಲ.
ಹಚ್ಚಿಲ್ಲ ಸರ್ ಅವು. ಇಲ್ಲ ರೀ.
ಐವತ್ತು ಸಾವಿರ ಹಾಕದ್ರಿ.
ಏನು ಸರ್?
ಐವತ್ತು ಸಾವಿರ.
ಏನು ಫೀಸ್ ರೀ ಸರ್?
ಹಾಂ, ಫೀಸ್.
ಏನು ಹತ್ತು ವರ್ಷಕ್ಕೆ ರೀ?
ಹತ್ತು ವರ್ಷಕ್ಕೆ ಅಲ್ರಿ, ಒನ್ ಇಯರ್ಗೆ. ಒನ್ ಇಯರ್ಗೆ ಹತ್ತು ಸಾವಿರ ಒಬ್ರಿಗೆ. ಬಟ್ಟಿ ಪುಸ್ತಕ ಎಲ್ಲ ತೊಗೋತಿರಲ್ಲ, ಅದು ನಮ್ಮ ಕ್ಯಾಂಪಸ್ನಾಗ ನಮ್ಮದೇ ಅಂಗಡಿ ಐತಿ, ಇಲ್ಲೇ ತೊಗೋಬೇಕು, ಮತ್ತೆ ಇಲ್ಲಿ ಹೊರಗಡೆ ತೊಗೊಳಂಗಿಲ್ಲ.
ಹಾಂ ಸರ್. ಹಾಂ ಸರ್.
ಮತ್ತೆ ನೀವು ಚಡ್ಡಿ ಅಂಗಿ ಕೊಡಂಗಿಲ್ರಿ?
ಎಲ್ಲ ಎಲ್ಲ ಕೊಡ್ತಾರೆ, ಅದು ರೊಕ್ಕ ಕೊಟ್ಟು ತೊಗೋಬೇಕು. ಇಲ್ಲೇ ನಮ್ಮ ಅಂಗಡಿನೇ ಐತಿ. ಹಾಂ, ಸ್ಕೂಲ್ ಕ್ಯಾಂಪಸ್ನಾಗ ಐತಿ, ತೊಗೋಬೇಕು.
ಹಾಂ ಸರ್.
ಈ ಒಂದು ಫಸ್ಟ್ ಸ್ಟ್ಯಾಂಡರ್ಡ್ ಮುಗಿದ್ರೊಳಗೆ ಒಂದು ಒಂದು ಲಕ್ಷ ಒಂದು ಲಕ್ಷ ಖರ್ಚಾಕತ್ತ.
ಫಸ್ಟ್ ಸ್ಟ್ಯಾಂಡರ್ಡ್ sir.
ಹಾಂ, ಫಸ್ಟ್ ಸ್ಟ್ಯಾಂಡರ್ಡ್ ಮುಗಿದ್ರೊಳಗೆ ಒಂದು ಲಕ್ಷ ಖರ್ಚಾಕತ್ತ.
Sir ತಿಂಗಳ ಹನ್ನೆರಡು ಸಾವಿರ ಕೊಡ್ತಾರೆ ಸರ್. ಅದ್ರಾಗ ಮನೆ ನಡಿಬೇಕು ರೀ, ಒಂದು ಎಜುಕೇಷನ್ ಭಾಳ ವಜ್ಜೆ ಸರ್. ಸ್ವಲ್ಪ ಕಮ್ಮಿ ಮಾಡ್ರಲ್ಲ
ನೀವು ದುಡ್ಡು ಬಗ್ಗೆ ಯೋಚನೆ ಮಾಡಬೇಡ್ರಿ. ಇಲ್ಲಿ ನಮ್ಮ ಶಾಲೆ ಕಲ್ತವ್ರು ದೊಡ್ಡ ದೊಡ್ಡ ಡಾಕ್ಟರ್ ಆಗ್ಯಾರ, ದೊಡ್ಡ ದೊಡ್ಡ P S I I P S ಆಗ್ಯಾರ. ಇಲ್ಲಿ ಕಲ್ತೋದ್ರ ಒಟ್ಟ ಮೋಸ ಇಲ್ಲ. ನೋಡತ್ರಿ, ಹುಡುಗಂದು ಉದ್ಯೋಗ ಸ್ವಲ್ಪ ಚಲೋ ಆಕದ, ಭವಿಷ್ಯ ಚಲೋ ಐತಿ ಮುಂದಿನ ಫ್ಯೂಚರ್.
ಸರ್. ಅದು ಅಷ್ಟಾಗಲ್ಲ ಬಿಡ್ರಿ ಸರ್, ಅಷ್ಟಾಗಲ್ಲ ರೀ.
ಹ್ಞೂ,
ಯಪ್ಪ, ನಾ ಇಲ್ಲೇ ಕಲಿತೀನಿ.
ಎಷ್ಟಾಗಲ್ಲ.
ರೊಕ್ಕ ನಿಮ್ಮ ಅವ್ವ ತಂದು ಕೊಡ್ತಾಳೆ ರೊಕ್ಕ ಇಲ್ಲೇ ಕಲಿತಾನಂತೇಳಿ.
ನಾ ಎಲ್ಲಿ ಕಲಂಗಿಲ್ಲ, ಹೋಗು.
ಏ ಏ ಗಲಾಟೆ ಗಲಾಟೆ ಮಾಡ್ಬೇಡ್ರಿ. ಏ ಸ್ಕೂಲ್ ಮಾಡ್ರಿ, ಏನು ಮಾಡ್ರಿ ಇದನ್ನ
ಹೆಸರೇನು ನಿಂದು?
ಸು- ಸು- ಸುಂದ್ರ.
ಸುಂದರ.
ಹ್ಮ್.
ನೋಡ್ರಾಗ. ಇಂತಂತೆಲ್ಲ ಟೀಚರ್ ಹೋದಾರ, ಇಂಥ ಸ್ಕೂಲಿಗೆ ಬೇಡ ಅಂತೀರಿ ನೀವು.
ಯಪ್ಪ, ನಾ ಇಲ್ಲೇ ಹಚ್ತೀನಿ ಅಪ್ಪ.
ರೊಕ್ಕ ಎಲ್ಲಿ ತರ್ಲಿ? ರೊಕ್ಕ ಎಲ್ಲಿ ತರ್ಲಿ?
ಸೈಲೆಂಟ್, ಕೀಪ್ ಸೈಲೆನ್ಸ್. ಏನು ಸೌಂಡ್ ಅದು? ಏನು ಮಾಡ್ರಿ ಇದನ್ನ?
ಕ್ಲಾಸಸ್ ನಡಿಲತ್ತಾವ, ಚೀರ್ಬೇಡ್ರಿ.
ಗೌರ್ಮೆಂಟ್ ಸ್ಕೂಲ್ ಮಾಡ್ರಿ ಏನ?
ಹನ್ನೆರಡು ಎರಡು ಸಾವಿರ ತಿಂಗಳ ಹನ್ನೆರಡು ಸಾವಿರ ದುಡ್ಡು ಸರ್ ಸಾಲ್ಯಾಗ ನಾನು ಅರ್ಬಿ.
ಸೈಲೆಂಟಾಗಿ ಮಾತಾಡ್ರಿ.
ಅಲ್ಲಿ ಬಟ್ಟೆ ಅಂಗಡಿಯಾಗ ಹಂಡ್ರೆಡ್ ತೋರಿಸಿ ನೂರು ಹಂಡ್ರೆಡ್ ನೋಡಿದ್ರೆ ಒಂದು ಹಂಡ್ರೆಡ್ ಸೆಲೆಕ್ಟ್ ಮಾಡ್ತಾರೆ ಸರ್. ನೂರು ಜಂಪರ್ ನೋಡಿದ್ರೆ ಒಂದ್ ಜಂಪರ್ ಸೆಲೆಕ್ಟ್ ಮಾಡ್ತಾರೆ. ನೂರು ಗಗ್ರಿ ನೋಡಿದ್ರೆ ಒಂದ್ ಗಗ್ರಿ ಸೆಲೆಕ್ಟ್ ಮಾಡ್ತಾರೆ. ಅಂತಲ್ಲಿ ಕೆಲಸ ಮಾಡ್ತೀನಿ.
ಅವ್ರು ಕೇಳಿದ್ರನ ಈಗ ಇಲ್ಲಿ ಅದನ್ ಮಾಡ್ತಾರೆ ಇದನ್ ಮಾಡ್ತಾರೆ ಅಂತ ಹೇಳಿ.
ನನ್ ತ್ರಾಸ ಸುಮ್ ಕುಂದ್ರಲ್ಲೇ, ನನ್ ಕಷ್ಟ ನಿಂಗೇನ್ ಗೊತ್ತದ?
ನೀವು ಗೌರ್ಮೆಂಟ್ ಸ್ಕೂಲಿಗೆ ಹಚ್ಚೋರಿ, ನಮ್ಮ ಸ್ಕೂಲ್ ಗೆಟ್ ಔಟ್ ಮಾಡ್ರಿ, ಔಟ್.
ಏ ನಿಂದ್ರಿ, ಅಡ್ಮಿಷನ್ ಮಾಡಲ್ಲ ಇವ್ರದ್ದು.
ನಾವ್ ಅಲ್ಲಪ್ಪ, ನಾ ಇಲ್ಲ ಕಲಿತೀನಿ.
ಬಾರೋ, ರೊಕ್ಕ ಇಲ್ಲಿ ಬರ್ರೋ, ನಮ್ ಕಣ್ಣೀರ್
ನಾವ್ ಅಲ್ಲ, ನಾ ಇಲ್ಲೇ ಕಲ ಟೀಚರ್ ಜೊತೆ.
ಮಾಡ್ರಿ ಇಲ್ಲೇ ಅಡ್ಮಿಷನ್. ಅಳ್ಳದನ್ ಪಾರ ಓದ್ತೀನಂತ.
ನಾ ಇಲ್ಲೇ ಕಲಿತೀನಿ.
ರೊಕ್ಕ ಮೇಡಮ್ ನೀವು ಕೊಟ್ಬಿಡ್ರಿ ಫೀಸ್, ನಿಮ್ಗೆ ದತ್ತು ಕೊಟ್ಬಿಡ್ತೀನಿ, ನೀವು ತಗೊಂಡ್.
ಹುಟ್ಸಿರಿ, ಓದ್ಸಕ್ಕಾಗಲ್ಲ ನಿಮ್ಗ.
ಅಪ್ಪ.
ಆಗಲ್ಲ ಯಾವ ಆಗಲ್ಲ, ಆಗಂಗಿಲ್ಲ ಓಡ್ಸಾಕ್ ನನಗ ಬಾಲೆ.
ನಾವ್ ಅಲ್ಲ, ನಾ ಇಲ್ಲೇ ಕಲಿತೀನಿ ಟೀಚರ್
ಚೀರ್ಬೇಡ್ರಿ, ಚೀರ್ಬೇಡ್ರಿ.
ನಿಮ್ಮ ಇವ್ರು ಯಾಕೆ ನೀವು ಬಡವ್ರನ್ನಾಕತ್ತೀರಲ್ಲ, ಕಷ್ಟ ಐತಲ್ಲ.
ಜೊತೆ. ಬಾಳ.
ಏ ಖಾಲಿ ಬೀಳಕ್ ಹೋಗ್ಬಿಡ್ರಿ. ನಿಮ್ಗೊಂದು ಆಫರ್ ಐತಿ, ಇ ಎಮ್ ಐ ಮ್ಯಾಗ ಕಟ್ರಿ.
ಹೇಳ್ರಿ ಇ ಎಮ್ I M ಅಂದ್ರೆ
ಇ ಎಮ್ ಐ ಅಲ್ಲ, ಇ ಎಮ್ ಐ ಅಂದ್ರೆ ನೀವು ಈ ಸದ್ಯ ಒಂದು ಲಕ್ಷ ಐತಿ ನಮ್ಮ ಕಾಲೇಜ್ ಫೀ, ತಿಂಗಳ ತಿಂಗಳ ಹತ್ತು ಸಾವಿರ ಕಟ್ಕೊಂಡು ಹೋಗೋದು. ನಿಮ್ಗೆ ಸ್ವಲ್ಪ ನಿಮಗೆ
ಸರ್ ನನಗೆ ಹನ್ನೆರಡು ಸಾವಿರ ಬರ್ತದೆ ಸರ್. ಜೀವನ ಯಾಕಡೆ ಮಾಡಲಿ, ಇವ್ನ ಯಾಕಡೆ ಸಾಲಿ ಯಾಕಡೆ ಕಳಿಸ್ಲಿ?
ಅಲ್ಲ,
ಫಸ್ಟ್ ಸ್ಟ್ಯಾಂಡರ್ಡ್ಗೆ ಒಂದು ಲಕ್ಷ ಕಟ್ಟಿದ್ರೆ ಅವ್ನು ಹತ್ತನೇದು ಬಡದ ಉರ್ಲಾಕೊಂಡ್ ಸಾಯಲ್ಲ ಏನ್ರಿ ನಾ?
ನಿಮ್ಗೆ ಡಬಲ್ ಹಾಕೋದು ಒಂದು ಸ್ವಲ್ಪ ತಮ್ಮ ಅಂದ್ರೆ
ಸಾಲಿ ನಮ್ಮ ಮನ್ಯಾಗ ಸಾಲಿ ಕಲ್ತಿಲ್ರಿ ಸರ್ ನಾನು. ಏನು ಹೇಳಾರ ಬಂದು ಇಂಗ್ಲೀಷ್ ಮೀಡಿಯಮ್, ನಾವು ಐದು ಕನ್ನಡ ಮೀಡಿಯಮ್ ಕಲ್ತೀನಿ ಸರ್. ಅಲ್ಲಿ ಸಾಲಿ ಬುಕ್ ಫ್ರೀ ಕೊಡ್ತಾರೆ, ಊಟ ಫ್ರೀ ಕೊಡ್ತಾರೆ, ಅರ್ಬಿ ಕೊಡ್ತಾರೆ.
ಎಲ್ಲ ಕೊಡ್ತ, ಜ್ಞಾನ ಬರೋದಿಲ್ಲ. ಕಲಿ ಚಂದ ಕಲಿತಾನ.
ಯಾವ ಹೇಳ್ತಾನೆ ಜ್ಞಾನ ಬರಲ್ಲ ಅಂತೇಳಿ?
ಏನು ಚಿರಾಡ್ಕೋಬೇಡ್ರಿ.
ನಾ ಅಲ್ಲೇ ಕಲ್ತೀನಿ ರೀ.
ಆಯ್ತು, ಅಲ್ಲೇ ಅವ್ರಿಗೆ ಹಚ್ಚೋರಿ ಅಲ್ಲೇ. ಏ ಗೆಟ್ ಔಟ್ ಔಟ್
ಆಸ್ತಿನ ಹೇಳಿ ಬಾರಲೇ ಬಾರಲೇ
ನಾವಲ್ಲ, ನಾವಲ್ಲ.
ಔಟ್.
ಬಾರೋ.
ಏ.
ಓ ಕ್ಲಾಸ್ ನಡ್ದವ್ರಿ, ಸೈಲೆಂಟ್ ಆಗೋರಿ. ಏ ಕೀಪ್, ಏ ಹೋಗೋ,
ಬಾರೋ ಅಪ್ಪ ಬಾ, ಆಗಲ್ವಾ ನಮ್ಗೆ ಕಲ್ಸಾಗಲ್ಲ.
ಕೀಪ್ ಸೈಲೆನ್ಸ್. ಯಾಕೆ ಸೌಂಡ್ ಮಾಡಾಕತ್ತೀರಿ?
ನಾವಲ್ಲ.
ಸ್ಕೂಲ್ ನಡ್ದವ್ ಯಾಕೆ ಯಾಕೆ
ಯಾಕೆ ಏನ್ ಬಾಯ್ದು
ಸರ್? ಬರ್ರಿ ಸರ್, ನಮ್ಮ ಸ್ಕೂಲ್ ಚೇರ್ಮನ್ ಇವರು. ಅಡ್ಮಿಷನ್ ಮಾಡಕ್ ಬಂದಾನ್ರಿ, ಅಮೌಂಟ್ ಇಟ್ಟು ಆಗೈತಾರ ಒದ್ರಾಡಕತ್ ಬಿಟ್ಟಾನ್ರಿ.
ತಿಳಿಸಿ ಹೇಳ್ಬೇಕು.
ತಿಳಿಸೆಲ್ಲ ಹೇಳ್ಯದ್ರಿ
ಹಾ, ಅವ್ರಿಗೆ ಗೊತ್ತಿರಲ್ಲ.
ಎಲ್ಲ, ನೀವು ಹೇಳ್ರಿ.
ಇಂಗ್ಲೀಷ್ ಮೀಡಿಯಂ ಸ್ಕೂಲಿಂದ ಅವ್ರಿಗೆ ಏನೂ ಗೊತ್ತಿರಲ್ಲ.
ಯಾರು ಸರ್ ಇಂಗ್ಲೀಷ್ ಮೀಡಿಯಂ?
ನಮ್ದು ಇಂಗ್ಲೀಷ್ ಮೀಡಿಯಂ ಸ್ಕೂಲಪ್ಪ.
ಹಾಂ
ಹ್ಞೂ
ಹಾ, ಮತ್ತೆ ಈಗ ಇಂಗ್ಲೀಷ್ ಮೀಡಿಯಂ ಹಚ್ಚಕ್ಕೆ ಕರ್ಕೊಂಬಂದಿಲ್ಲ, ಸ್ವಲ್ಪ ಇಲ್ಲಿ ರೂಲ್ಸ್ ರೆಗ್ಯುಲೇಷನ್ಸ್ ಸ್ವಲ್ಪ ಫೀ ಅದು ಜಾಸ್ತಿ ಇರ್ತೈತಿ.
ಹಾಂ ಸರ್,
ಹೇಳ್ಯಾರಿಲ್ಲ ನಮ್ದೆಲ್ಲ ಸರ್.
ಇದೇ ಇಂಗ್ಲೀಷ್ ಮೀಡಿಯಂ ಅಂದ್ರೆ ಇವರು ಸರ್ ನಿಮ್ಮನ್ನ ಎಲ್ಲೇ ನೋಡಿ ಸರ್, ಅದು ಪರಿಮಳ ಬಾರ್ನ್ಯಾಗ ಸರ್.
ಹಾ, ಎಲ್ಲಿ ಅವೆಲ್ಲ ಇಲ್ಲಿ ಮಾತಾಡ್ದಲ್ಲ. ಇದು
ಹಾಂ ಸರ್ ಪರಿಚಯ ನನಗೆ
ಅದ.
ಇಲ್ಲಿ ಚೇರ್ಮನ್ ಅಂದ್ರೆ ಹೆಂಗೆ ಮಾತಾಡಬೇಡ.
ಎರಡು ಕ್ವಾರ್ಟರ್ ನೈಂಟಿ ಕಪ್ಪೆ ಸರ್.
ಇಲ್ಲಿ ಎಲ್ಲ ನೋಡಿಲ್ಲಿ ಎಲ್ಲ ನಮ್ದೆಲ್ಲ ಸ್ಟಾಪ್ ಇರ್ತೈತಿ, ಸ್ಟಾಪ್ ಇರ್ತೈತಿ ಇಲ್ಲಿ, ಹಂಗೆಲ್ಲ ಮಾತಾಡ್ಬಾರ್ದು.
ಮಾತಾಡೋದ್ ಬಗ್ಗೆ ಮಾತಾಡ್ರಿ.
ಹೇಳ, ಏನಾಗ್ಬೇಕು ನಿನ್ಗೆ?
ಸರ್ ಅದೇ ನಮ್ಮ ಹುಡುಗನ ನಮ್ಮ ನಮ್ಮ ಹೆಂಡತಿ ಇಂಗ್ಲೀಷ್ ಮೀಡಿಯಂ ಹಚ್ಚಂದ್ರಿ.
ಹಾ, ಮತ್ತೆ ಹಚ್ಚಿಲ್ಲಿ.
ಅದಕ್ಕೆ ಅದೇ ಪ್ರೀತಿ ಸರ್ ಐವತ್ತು ಸರ್ ಅಂದ್ರಿ.
ಹಾ,
ಅಯ್ಯೋ ಸರ್ ಏನೇನು ಹೇಳಿದ್ರಿ ಸರ್, ಅದು ಇಲ್ಲೇ ಬಟ್ಟೆ ತೊಗೋಬೇಕತ್ರಿ, ಇಲ್ಲೇ ಸಾಲಿಯಾಗೆ ಅಂಗಡಿ ಐತತ್ತ.
ಅವರು ಹೆಂಗ ರೂಲ್ಸ್ ಇರ್ತಾವ ಅಲ್ಲೆಲ್ಲ ಹೇಳ್ತಾರ ಅವರು. ಏನ ನಮ್ಮ ಟೀಚರ್ಸ್.
ನೀವೇ ಇದು ಸಾಲಿ ಸಾಲಿ ನಿಮ್ದೇ ಏನು ಸರ್? ಸರ್ ಸುಮ್ಮ ಅನ್ಕಂಪ ಅದ್ರ ಮ್ಯಾಗ ಕೊಡಿಸ್ಬಿಡ್ರಿ ಸರ್.
ಹಾ, ನಾ ಚೇರ್ಮನ್. ಇದೇನ ಅನ್ಕಂಪ ಆಧಾರ ಮ್ಯಾಗ ಕೊಡ್ಸಾಕೇನ್ ಗೌರ್ಮೆಂಟ್ ಸ್ಕೂಲ್ ಅನ್ನ ಕಂಡಾಬಿಟ್ಟು ರೊಕ್ಕ ಹಾಕಿನಪ್ಪ ಈ ಸ್ಕೂಲಿಗೆ.
ಹೇಳ್ರಿ ಸರ್.
ಆಯ್ತಾಯ್ತು, ಈಗ ಒಂದ್ ಸ್ವಲ್ಪ ಕಮ್ಮಿ ಮಾಡಿ ಹತ್ತು ಸಾವಿರ ಒಂದು ಶೀಟ್ ಕೊಡೋರಿಗೆ.
ಒಂದು ಒಂದು ಐದ್ನೂರು ರೀ,
ಹ್ಞೂ ಸಾಕು,
ಐದ್ನೂರು ಐದು.
ಐದ್ನೂರು ರೂಪಾಯಿ ಸರ್ ಏನು ಮಾತಾಡ್ತೀರಿ ಸರ್?
ಹೇ ನೀ ಏನು ಮಾತಾಡ್ತೀವೋ? ಇಲ್ಲಿ ಮೇಡಮ್ ಅದಾಳ, ಆಕಿದ ಬ್ಯೂಟಿ ಪಾರ್ಲರ್ ಖರ್ಚು ಮಾಡ್ತಾಳ ಮೂವತ್ತು ಸಾವಿರ. ಆಕಿ ಪೇಮೆಂಟ್ ಹದಿನೈದು ಸಾವಿರ, ಆಕಿ ಬ್ಯೂಟಿ ಪಾರ್ಲರ್ ಹೋಗ್ಕಳ, ಅಲ್ಲಿ ಮೂವತ್ತು ಸಾವಿರ ಖರ್ಚು ಮಾಡ್ತಾಳ.
ಮೂವತ್ತು ಸಾವಿರ
ನಮ್ಮ ಸಾಲಿ ಬಗ್ಗೆ ಏನು ತಿಳ್ಕೊಂಡು ನೀನು? ಇಲ್ಲಿ ಫೆಸಿಲಿಟಿ ಏನು ಗೊತ್ತ ನಿಂಗೆ?
ಹೇಳೋದೆಲ್ಲ
ಹೌದಾ ಸರ್ ಹೇಳ್ರಿ.
ಸ್ವಿಮ್ಮಿಂಗ್ ಪೂಲ್ ಐತಿ ಇಲ್ಲಿ, ಮಸಾಜ್ ಸೆಂಟರ್ ಐತಿ, ಲಾಡ್ಜ್ ಅದಾವು.
ಅವು ಸರ್ ನಮ್ಗೆ ಯಾಕೆ ಸರ್ ಅವು?
ಏ ನಿಮಗೆಲ್ಲ ತಪ್ಪು ತಿಳ್ಕೊಂಡೆ ಮತ್ತೆ ಮಸಾಜ್ ಸೆಂಟರ್ ಅಂದ್ರೆ ಹುಡುಗರು ಸ್ಪೋರ್ಟ್ಸ್ ಆಡ್ಸೋ ಆಡ್ಸೋ ಟೈಮ್ನ ಬಿದ್ದಿರ್ತಾರಲ್ಲ, ಕಾಲ್ಗೆ ತಿಕ್ಕಕ್ಕ.
ಹಾಂ ರೀ
ಮತ್ತೆ ಲಾಡ್ಜ್ ಅಂದೆಲ್ಲ ಟೀಚರ್ಸ್ಗಳು ಸ್ಟಾಫ್ಗಳಿಗೆ ರೆಸ್ಟ್ ಮಾಡಕ್ಕ ಏನ್ ಬೇಕಾದೆಲ್ಲ ಅದಾವ ಇಲ್ಲಿ. ಯಾಕೆ ಹಿಂಗೆ ಚಿಂತೆ ಮಾಡೈತಿ ಹೇಳಣ? ಇಲ್ಲಿ ಹೆಂಗ್ ತಂದ್ರೆ ಕಲ್ತಾರ ಗೊತ್ತಾನ?
ತಲೆ ಕೆಡ್ಸೋಬೇಡ.
ವಿಜಯ ಮಲ್ಯ ಗೊತ್ತಾನ?
ಹಾಂ ರೀ
ಅವ ಇಲ್ಲೇ ಕಲ್ತಾನವ.
ಹಾ
ಇವ ಆಮರ್ ಯಾರ ಅವನ ಹೆಸರೇನು? ವಿರಾಟ್ ಕೊಹ್ಲಿ ನಮ್ಮ ಸ್ಕೂಲ್ನಾಗ ಕಲ್ತಿದ್ದವ.
ಸರ್. ಅದು
ಇಲ್ಲಿ ಮತ್ತೆ ಇವಾಗ ಸ್ಪೋರ್ಟ್ಸ್ನಾಗ ಏನೋ ಟ್ಯಾಲೆಂಟ್ ಇತ್ತು ಕ್ರಿಕೆಟ್ ಆಡಕ್ಕೆ ಹಚ್ತಾರ. ಎದುರಾಗೈತೆ ಒಂದು ಟ್ಯಾಲೆಂಟ್ ಹುಡುಕಾಡಿ ಕೀತಿ ತೆಗಿತೇವಿ ಅಂತ ಸ್ಕೂಲ್ ಐತಿ.
ಹಾ, ನೀವು ಸುಮ್ ಸುಮ್ಮನೆ
ಸುಮ್ ಸುಮ್ಮನೆ ರೊಕ್ಕ ಕಿತ್ತಂಗಿಲ್ಲ ನಾವ್ ಯಾರ ಕಡೆನೂ. ನಮ್ಮ ಸ್ಕೂಲ್ ಚಲೋ ಐತೆ ಅನ್ನೋ ಕಾರಣಕ್ಕೆ ಹೇಳಕತ್ತೀವಿ. ಇಲ್ಲ ನಿಂಗೆ ಬೇಡ, ಬೇರೆ ಗೌರ್ಮೆಂಟ್ ಸ್ಕೂಲ್ ರಗಡ ಹೋಗಿ ಹಚ್ಚು ಅಲ್ಲಿ.
ಮೇಡಮರ ಹೇಳ್ರಿ, ಸ್ವಲ್ಪ ಇಂಪ್ರೆಸ್ ಮಾಡ್ರಿ.
ಇಂಥ ಸ್ಕೂಲ್ ಬಿಟ್ಟು ಮತ್ತೆ ಗೌರ್ಮೆಂಟ್ ಸ್ಕೂಲ್ಗೆ ಹೋಗ್ತೀನಿ ಅಂತೀರಲ್ರಿ, ಚಲೋ ಕಲ್ಸ್ರಿ, ನಿಮ್ಮಂಗೆ ಆಗ್ಬೇಕೆ ನೀವನು?
ಅಪ್ಪ, ನಾ ಇಲ್ಲ ಕಲಿತೀನಿ.
ನೋಡ್ರಿ, ಇವನಿಗ್ನು ಇಲ್ಲೇ ಕಲಿಯೋದು ಇಂಟ್ರೆಸ್ಟ್ ಅದ.
ನಿನ್ನ ರಕ್ತ ನಾನು ರಕ್ತ ಸುರಿಸಿ ಕಲಿಸ್ಬೇಕಾ ನಿನಗೆ?
ಹ್ಮ್.
ಹುಟ್ಟಿಸಿರಿ, ಇಷ್ಟೊಂದು ಖರ್ಚು ಮಾಡಿ ಕಲ್ಸಕ್ಕಾಗಲ್ಲ ನಿಮ್ಗ.
ಹುಟ್ಸಾಗೋಟ್ ಕಷ್ಟ ಆಗಿಲ್ರಿ, ಸುಮ್ಮ ಮಕ್ಕೊಂದ್ ಎದ್ದಿದ್ದಕ್ಕೆ ಬಿಟ್ಟೇನೋ ಎರಡು ದಿನ ಕಿರ್ಕಿರಿ ಏನ ಅಂತಾರಲ್ಲ. ಕೊಳ್ಳು ಬಾರ್ ನಡಿ.
ಇಷ್ಟು ಫೋರ್ಸ್ ಮಾಡ್ಲತ್ತನ ಇಲ್ಲೇ ಹಚ್ಚೋಗ್ರಲ್ರಿ ಪಾಪ.
ಏ ಬಿಡು ಬೇವ, ನೀ ಕೊಡ್ತೇನೆ ರೊಕ್ಕ.
ಅಪ್ಪ, ಟೀಚರ್ ಇಲ್ಲ.
ನಡಿ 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 ನಡಿ.
ಸರ್.
ಓ ಮೈ ಗಾಡ್, ಲಾಸ್ ಆಯ್ತು
ಚೇರ್ಮನ್ ಸರು ಮುನ್ನೂರು ಅಡ್ಮಿಷನ್ ಮಾಡ್ಬೇಕಂತ ಟಾರ್ಗೆಟ್ ಕೊಟ್ಟಾರ್ರಿ. ಈಗ ಓನ್ಲಿ ಒನ್ ಫಿಫ್ಟಿ ಅಷ್ಟೇ ಆಗ್ಯಾವ. ಟಾರ್ಗೆಟ್ ರೀಚ್ ಮಾಡಿಲ್ಲ ಅಂತಂದ್ರೆ ಪೇಮೆಂಟ್ ಕಟ್ ಮಾಡಿಬಿಡ್ತಾರೆ ನಂದು. ಆದಷ್ಟು ಬೇಗ ಮಾಡ್ಬೇಕು.
ಅದಕ್ಕೆ ಮತ್ತೆ ಕನ್ವಿನ್ಸ್ ಮಾಡತ್ ಹೇಳಿದ್ನಲ್ಲ ನಿನಗೆ ನಾನು.
ಮಾಡ್ದೆ ಅಲ್ಲ ನಾನು, ಅವ್ರು ಎಷ್ಟು ಚೀರ್ಲತ್ತಿದ್ರು ನೋಡಿರಲ್ಲ, ಹೆಂಗ್ ಮಾಡ್ಲತ್ತಿರು.
ಸಾಫ್ಟಾಗಿ ಮತ್ತು ಎದಕ್ಕೆ ನಿನಗೆ ಮೂವತ್ತು ಸಾವಿರ ಕೊಟ್ಟು ಮೇಕಪ್ ಮಾಡಿಸಿ ಸುಮ್ಮ ಸಾಫ್ಟಾಗಿ ಸ್ವಲ್ಪ ಸ್ಮೂತಾಗಿ ಮಾತಾಡ್ಕೇಸಿ ನೀ ಅವ್ರನ್ನ ಅಡ್ಮಿಷನ್ ಮಾಡಂಗೆ ಮಾಡ್ಬೇಕು. ಯಾಕಂದ್ರೆ ಹಳ್ಳಿ ಮಂದಿ ಭಾಳ ಒರಟಿರ್ತಾರೆ ಅವರು.
ಆ ಯಪ್ಪ ಕೇಳಕ್ಕೆ ತಯಾರಿಲ್ಲ, ಚೀರ್ಲತ್ತಿದೆ ಎಷ್ಟು.
ಸ್ಮೂತ್ ಕೇಳಿಸಂಗೆ ಮಾಡ್ಬೇಕು. ಅದಕ್ಕೆ ಹೋಗತ್ತೆ ಹೇಳಿದ್ನಲ್ಲ, ಕೆಲಸ ಆಗಲ್ಲ.
ಸರ್ ನಮಸ್ಕಾರ ರೀ ಮೇಡಮ್. ನಮಸ್ಕಾರ ರೀ.
ನಮಸ್ತೆ ರೀ.
ನಮ್ಮ ಹುಡುಗಗ ಸಾಲಿಗೆ ಹೆಸರು ಹಚ್ಬೇಕಿತ್ತು ರೀ.
ಹೆಸರೇನು?
ನನ್ನ ಹೆಸರು ರೀ ಮಹೇಶ್.
ಯಾವ ಸ್ಟ್ಯಾಂಡರ್ಡ್ ಹಚ್ಬೇಕ್ರಿ?
ಒಂದನೇ ಕ್ಲಾಸ್ ಹಚ್ಬೇಕ್ರಿ.
L K G U K G ಆಯ್ತಾ?
ಇಲ್ರಿ, ಹಾಕೇ ಇಲ್ರಿ, ಈಗ ಫಸ್ಟ್ ಟೈಮ್ ನೋಡ್ರಿ.
L K G U K G ಕಲಿಸ್ಬೇಕಾಗ್ತದೆ.
ಹೌದು ರೀ.
ಇದೇನ್ರಿ ಹೇರ್ ಸ್ಟೈಲ್ ಎಲ್ಲ ಸಣ್ಣದು ಇಡ್ಬೇಕಲ್ರಿ?
ಈಗ ಫ್ಯಾಷನ್ ರೀ,
ಅದು ಫ್ಯಾಷನ್ ಅಲ್ಲ,
ಈಗ ಫ್ಯಾಷನ್ ಮಾಡ್ತಿ?
ಆ ಮೊದಲಂದ್ರನೇ ಐತ್ರಿ ಹಂಗೆ ರೀ.
ಹೇಳುದು ಕೇಳಲ್ಲ ನೋಡ್ರಿ.
I love you ರೀ.
ಲವ್ you to.
ಓ ಹಂಗ
ಇರ್ಲಿ ಬಿಡ್ರಿ, ಸಣ್ಣ ಹುಡ್ಗನ ಕ್ಯೂಟ್ ಕ್ಯೂಟ್.
ಇಲ್ಲವ ಮೊನ್ನೆ ಸಾಲಿ ಹೋಗಿದ್ದಲ್ಲ ಅಪ್ಪನ್ ಕರ್ಕೊಂಡು, ಅಪ್ಪ ಹಿಂಗೆ ಅಂದಿದ್ದ, ಅದಕ್ಕೆ ಅಂದೆ.
ಅವ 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 ನಿಮ್ಮ ಅಪ್ಪ ಇಂಥ ಕೆಲಸ ಮಾಡ್ತಾನ ಮನೆಗೆ ಬರ್ರಿ ಮಾಡ್ತೀನಿ ಅವ್ನಿಗೆ.
ಆ, ಇಲ್ಲ ಹೇಳು.
ಹುಡುಗಂದು ಕೂದಲೆಲ್ಲ ಸಣ್ಣ ಕಟ್ ಮಾಡಿಸ್ರಿ.
ಹ್ಞೂ ರೀ.
ಆ ದಾಡಿ ಮೀಸಿ
ಇಲ್ರಿ ಸರ್, ಆ ದಾಡಿ ಮಿಷನ್ ಬಂದಿಲ್ರಿ
ಇಲ್ಲ, ಸಾರಿ, ಕೂದಲಟ್ಟೆ ಸಣ್ಣ ಮಾಡಿಸ್ರಿ. ಯಾಕಂದ್ರೆ ಸಿಸ್ಟಮೆಟಿಕ್ ಇರ್ಬೇಕ್ರಿ.
ಹ್ಞೂ ಹ್ಞೂ.
ಐವತ್ತು ಸಾವಿರ ಹಾಕದ್ರಿ ಸ್ಕೂಲ್ ಫೀಸ, ಬಟ್ಟಿ ಮತ್ತು ಬುಕ್ಕ ಮತ್ತು ಪೆನ್ನ ಮತ್ತು ಸ್ಕೂಲ್ ಡ್ರೆಸ್ ಯೂನಿಫಾರ್ಮ್ ಎಲ್ಲ ತೊಗೋಬೇಕ.
ಅಯ್ಯವ್ವ.
ಇಲ್ಲೇ ನಮ್ಮ ಕ್ಯಾಂಪಸ್ನಾಗ ನಮ್ದು ಐತ್ರಿ ಅಂಗಡಿ, ಇಲ್ಲೇ ತೊಗೋಬೇಕ್ರಿ.
ಹ್ಞೂ ರೀ.
ಮಿನಿಮಮ್ ಫಸ್ಟ್ ಸ್ಟ್ಯಾಂಡರ್ಡ್ ಮುಗಿದ್ರೊಳಗೆ ಒಂದು ಲಕ್ಷ ರೂಪಾಯಿ ಖರ್ಚು ಹಾಕದ್ರಿ.
ಭಾಳ ಆತದ ನೋಡ್ರಿ.
ಸ್ಕೂಲ್ ಸ್ಕೂಲ್ ಫೆಸಿಲಿಟಿ ಅಂತ ಕೇಳಿದ್ರೆ ನೀವು ಗಾಬರಿ ಹಾಕ್ರಿ.
ಸರ.
ಸ್ಕೂಲ್ನಾಗ ಸ್ವಿಮ್ಮಿಂಗ್ ಪೂಲ್ ಐತ್ರಿ, ಮತ್ತು ಮಸಾಜ್ ಸೆಂಟ್ರ್ ಐತ್ರಿ, ಲಾಡ್ಜ್ ಅದಾವ್ರಿ, ಮತ್ತು ತಿನ್ನಾಕ ಉಣ್ಣಾಕ ಏನೂ ಕಮ್ಮಿ ಇಲ್ರಿ. ನಿಮ್ಮ ರೊಕ್ಕ ಕೊಟ್ಟು ತೊಗೋಬೇಕ್ರಿ, ಏನು ಕಮ್ಮಿ ಇಲ್ರಿ. ಸ್ಕೂಲ್ ಅಂದ್ರೆ ಮಣ್ಗಂಡ್ ಐತ್ರಿ. ಮತ್ತು ಯಾವ ಆಕ್ಟಿವಿಟಿ ಬಿಡುದಿಲ್ರಿ.
ಹ್ಞೂ ರೀ.
ಯೋಗ ದಿನ ಬರ್ತದೆ, ಯೋಗ ಮಾಡಿಸ್ತೇವ್ರಿ, ಡ್ರಿಲ್ ಮಷಿನ್ ತರಿಸ್ತೇವ್ರಿ.
ಹ್ಞೂ ರೀ. ಹ್ಞೂ ರೀ.
ಏನು ಮಾಡಿಸ್ ನಮಗೆ ಗೊತ್ತಿಲ್ರಿ. ಒಟ್ಟು ಫಂಕ್ಷನ್ ಚಲೋ ಚಲೋ ಫಂಕ್ಷನ್ ಆಗಿ ಚಲೋ ಮಾಡಿ ಫೋಟೋ ಹೊಡೆದು ನಿಮ್ಗೆ ಪ್ರೇ ಮಾಡಿ ಕೊಡ್ತೇವ್ರಿ.
ಹ್ಮ್
ಸರ
ಚಂದ ಸಾಲಿ ಕಲಿಬೇಕ್ರಿ ಅವ ಮೊದಲ.
ಸಾ ಈ ಸಿ ನಮ್ಮ ಸ್ಕೂಲ್ನಾಗ ಕಲ್ತಾರಲ್ರಿ, ಯಾರು ಏನು ಫೇಲ್ ಆಗಿಲ್ರಿ.
ಹ್ಞೂ ರೀ.
ಅವರು ಡಿ ಸಿ ಆಗ್ಯಾರಿ, ಎಮ್ ಎಲ್ ಎ ಆಗ್ಯಾರಿ, ಮತ್ತೆ ಎಮ್ ಎಲ್ ಎ ಪಿ ಎಗಳು ಆಗ್ಯಾರಿ.
ಹ್ಞೂ ರೀ.
ನಾವು ಕಮ್ಮಿ ಮಾಡ್ಕೇಸಿ ಹಚ್ ಹಚ್ಕೋರಿ.
ಸರ ಅಟ್ ಫೀಸ್ ಅಂದ್ರೆ ಭಾಳ ಆತದ್ರಿ, ಜರ ಕಡಿಮೆ ಮಾಡ್ರಿ.
ನೋಡ್ರಿ ನೋಡ್ ನೋಡ್ರಿ ಮೇಡಮ್ಮ, ನೀವು ಬಡ್ರ ಅದ್ರಿ ನಮಗೆ ಗೊತ್ತೈತ್ರಿ.
ಹ್ಞೂ ರೀ.
ಈ ಸದ್ದ ಬಡ್ರ ಇದ್ರು ಮಗನಿಗೆ ದೊಡ್ಡ ಸ್ಕೂಲ್ನಾಗ ಕಲ್ಸ್ಬೇಕನ್ನೋ ಆಸೆ ಇರ್ತದ್ರಿ.
ಆಸೆ ಐತ್ರಿ.
ಅದಕ್ಕೆ ನಾನು ಹಿಂಜರ್ಸಾಕತ್ತಿಲ್ರಿ. ನಿಮಗ ಇನ್ನೊಂದು ಆಫರ್ ಐತ್ರಿ, ಇ ಎಮ್ ಐ ಮ್ಯಾಗ ಕಟ್ರಿ, ತಿಂಗಳ ತಿಂಗಳ ಕಟ್ಕೊಂಡು ಹೋಗ್ ನಡೀತದ.
ಸರ ಆರು ನಮ್ಮ ಮೇಡಮ್ ಭಾಳ ಇಷ್ಟ ಆದ್ರಿ.
ಹ್ಮ್ ಹೌದಾ?
ಸುಮ್ ಕುಂದ್ರು.
ಹಾ
ಓ ಹಂಗೆ ಅನ್ಬಾರ್ದು ಮೇಡಮ್ಗ, ನಮ್ಮ ಅಪ್ಪನ ಕಿತ್ತ ಆತತ್ ನೋಡ್ರಿ.
ಸುಮ್ಮನವ
ನೋಡ್ರಿ, ಹುಡುಗ ಟೀಚರ್ ಇಷ್ಟ ಆದ್ರತ್ರಿ, ಹಚ್ಚಿ ಬಿಡ್ರಿ, ಚಲೋ ಹಾಕದ. ಅವನು ಸ್ವಲ್ಪ ಶಾನೆ ಹಾಕಲ್ಲ
ಆಯ್ತು
ಇವ್ರು ಇಷ್ಟ ಆಗ್ಯಾರ, ನೀವು ಇಷ್ಟ ಆಗಿಲ್ರಿ.
ಸರ, ಇಪ್ಪತ್ತು ಸಾವಿರ ಮಾಡಿಬಿಡ್ರಿ, ಭಾಳ ಆತದ್ರಿ ಫೀಸ.
ಮೇಡಮ್. ಲೋ
ಟೀಚರ್ ನೀವು ಆ ಸಾಬಾನ್ ಹಚ್ತೀರಿ?
ಸುಮ್ ಕುಂದ್ರು.
ಗೋದ್ರೇಜಪ್ಪಿ
ಓ
ಗೋದ್ರೇಜ್ ರೀ. ಯವ್ವ ನಾಳೆ ನನಗೂ ಗೋದ್ರೇಜ್ ಕಪಾಡ ಹಚ್ಚಿ ಚಿಕ್ಕು.
ನಾ ಗೋದ್ರೇಜ್ ಕಪಾಟ ಹಚ್ಚಿ ದಿಕ್ಕಲ್ಲ, ಕಪಾಟ್ನಾಗ ಒಯ್ದು ಇಡ್ತೀನಿ ನಾನು. ಸುಮ್ಮನೆ ಕುಂದ್ರು.
ಇಪ್ಪತ್ತು ಸಾವಿರ ಕಲಿ ಗೌರ್ಮೆಂಟ್ ಸ್ಕೂಲ್ ಹಚ್ಚೋ ನೋಡಿ, ಹೋಗ್ನಿ, ಔಟ್ ಗೆಟ್ ಔಟ್.
ಹಂಗ್ಯಾಕೆ ಮಾಡ್ತೀರಿ ಸರ್? ಇಪ್ಪತ್ತು ಸಾವಿರ ಏನು ಕಡಿಮೆ ಐತೇನ್ರಿ?
ಏನ್ ಯಾಕೆ ಮಾಡ್ತಾರೆ? ಇಪ್ಪತ್ತು ಸಾವಿರ ಹೇಳ್ತೀನಿ, ಇಂಟ್ರೆಸ್ಟ್ ಸ್ಕೂಲ್ ಐತಿದು.
ನೋಡಕ್ ಎರಡು ಫೂಟ್ ಇಲ್ಲ, ಕೈ ಮುಟ್ಟದೆ ಕಾಲ್ ಮುಟ್ಟದೆ ಲವ್ you ಅಂದೆ, ಇದೇ ಮಾಡ್ಲಕ್ ಬಂದಿರೇನಿಲ್ಲಿ? ಅಡ್ಮಿಷನ್ ಮಾಡಕ್ಕಾಗಲ್ಲ ಅಂತಂದ್ರೆ ಯಾಕೆ ಬಂದಿರಿ ಇಲ್ಲಿ ಟೈಮ್ ವೇಸ್ಟ್ ಮಾಡಕ್ ನಮ್ದು?
ಇಲ್ರಿ ಟೀಚರ್, ಹಂಗೆ ಕುಡಿತೀರಿ.
ಏ ಹೋಗ, ಏ ಹೋಗ, ಇಪ್ಪತ್ತು ಸಾವಿರ ಏನ್ ಬರ್ತದ, ಹೋಗ ಔಟಾಗ.
ಹಾ ಸ್ಕೂಲ್ ಎಲ್ಲ ಚಲೋ ಬೇಕು, ಫೆಸಿಲಿಟೀಸ್ ಬೇಕು, ಫೀಸ್ ಅಂದ್ರೆ ತುಂಬಕ್ಕಾಗಲ್ಲ ನಿಮ್ಗೆ. Get out from our school. ಸುಮ್ಮನೆ ಬರ್ತಾರೆ ಟೈಮ್ ವೇಸ್ಟ್ ಮಾಡಕ್.
ಏ ಬಾರಪ್ಪ ಬಾ, ಗೌರ್ಮೆಂಟ್ ಸ್ಕೂಲ್ನಾಗ ಎತ್ಕೊಂಡ್ ಕರ್ಕೊಂಡ್ ಹೋತಾರ ಸಾಲಿಗೆ, ಇವ್ರು ಹೊಡೆದ್ ಕಳಿಸ್ತಾರ. ಸುಮ್ ಕುಂದ್ರಿ.
ಫೀಸ್ ತುಂಬಕ್ಕಾಗಲ್ಲ, ಎಲ್ಲ ಫೆಸಿಲಿಟೀಸ್ ಬೇಕಂತ ಇವ್ರಿಗೆ.
ನನ್ನ ಮಗ ರೀ ಭಾಳ ಕಷ್ಟಪಟ್ಟು ಈ ಶಾಲೆಗೆ ಹಚ್ಚ ಕರ್ಕೊಂಡ್ ಬಂದಿರಿ ಅವ್ನಿಗೆ. ಒಂದು ಅಡ್ಮಿಷನ್ ಸೀಟ್ ಬೇಕಾಗೈತೆ ರೀ.
ಐತಲ್ರಿ, ಎಷ್ಟೈತೆ ಫಸ್ಟ್ ಸ್ಟ್ಯಾಂಡರ್ಡ್?
ಹಾಂ ರೀ, ಫಸ್ಟ್.
ಹೆಸರೇನಪ್ಪಿ?
ಹೆಸರು ಹೇಳು, ನಾಚಬೇಡ. ಮೇಡಮ್ ಅವ್ರು ಅದಾರ, ನಿಮ್ಮ ಅವ್ರು ಇದ್ದಂಗೆ ಅದಾರ. ಇದು ಸಾರಿ, ಇವರು ಮೇಡಮ್ ಅವರು.
ಹೆಸರೇನು ನಿಂದು?
ನಮ್ಮ ಮನ್ಯಾಗ ಹೆಣ್ಮಕ್ಳಿಗೆ ಹೆಸರು ಹೇಳಬಾರ್ದು.
ಏಟ್ ಕೇಳ್ತಾರ ಹೇಳು, ಹೆಣ್ಮಕ್ಳು ಹೇಳ್ಬೇಡ, ಮೇಡಮ್ ಅವ್ರು ಅದಾರ ಅವರು.
ಟೀಚರ್ ಇದ್ದೀನಿ ನಾನು ನಿಂದು.
ನಿನ್ನ ಮಗನ ಸಾಕು ಬಂದ್ರೆ ತಿಂತಾನ್ರಿ ನಿಮ್ಗೆ ಗೋಡಂಬಿ ಮಾಡಕ್ ಟಣ್ಣ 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 ಕುಣಿತಾನ, ಜಿಪ್ ಇಡ್ತಾನೆ, ಹಿಂಗಾಗಿ ಹಿಂಗೆ ಮಾಡ್ತಾನವ. ಹ್ಞೂ ಹೇಳು.
ನನ್ನ ಹೆಸರು ಅಲೆಕ್ಸ್ ರೀ.
ಅಲೆಕ್ಸಾ?
ನೀವು ಅಲೆಕ್ಸ್ ರೀ, ನಾ ಹ್ಯಾರಿ ಬ್ರೂಕ್ ರೀ.
ಹಾ,
ಹ್ಯಾರಿ ಬ್ರೂಕ್. ನಾ ಮೊದಲು ಆ ಕಡೆ ಕೆಲ್ಸಕ್ಕೆ ಹೋಗಿದ್ದೆ ರೀ ವಿದೇಶಕ್ಕೆ. ಅಲ್ಲೇ ಕೆಲಸ ಮಾಡ್ಕೋತ ಆ ಕಡೆ ಈ ಕಡೆ ಹೆಸರು ಇಡಂಗಿಲ್ಲ, ಕೆಂಚಪ್ಪ ಕರಿಯಪ್ಪ ಮಂಗಪ್ಪ ಏನು ಇಡಲ್ರಿ ಆ ಕಡೆ. ಹ್ಯಾರಿ ಬ್ರೂಕ್, ಅಲೆಕ್ಸ್. ನನ್ನ ಹೆಂಡತಿ ಹೆಸರು ಎಲ್ ಎಸ್ ಪೆರಿ ರೀ.
ಎಲ್ ಐ ಸಿ ಮಾಡ್ಯಾರೇನ್ರಿ ಅವರು?
ಎಲ್ ಐ ಸಿ ಅಲ್ರಿ, ಎಲ್ಲಿಸ್ ಪೆರಿ. ಅದು ಅಲ್ಲಿ ವಿದೇಶದಾಗಿದ್ದೇವಲ್ರಿ, ಎಲ್ಲ ಅಲ್ಲೇ ಎಲ್ಲ ಹೆಸರು ಇಟ್ಕೊಂಡ್ಬಿಟ್ಟೇವ್ರಿ ನಾವು.
ನೋಡ್ರಿ, ಪ್ರೈವೇಟ್ ಅಡ್ಮಿಷನ್ ಮಾಡ್ಕೊಂಡು
ಮಾಡ್ಕೊಡ್ರಿ.
ಡಾಕ್ಯುಮೆಂಟ್ಸ್ ತಂದಿರಿ? ಆಧಾರ್ ಕಾರ್ಡು, ಫೋಟೋಸ್
ಅದಾವನ್ರಿ ಮುಂದೆ
ಸರ್ಟಿಫಿಕೇಟ್ಸ್.
ಸರ್ಟಿಫಿಕೇಟ್ಸ್ ಎಲ್ಲ ನಾವು ಅಲ್ಲೇ ಆನ್ಲೈನ್ದಾಗ ಇದು ಮಾಡ್ತೇವ್ರಿ, ನಿಮಗೆ ವಾಟ್ಸಪ್ ಮಾಡಿಬಿಡ್ತೇವೆ.
ಫೋಟೋ ತಂದಿಲ್ರಿ?
ಹಾಂ,
ಫೋಟೋ ಹೊಡ್ಕೋತೇವ್ರಿ ನೋಡ್ರಿ. ವರ್ಷಕ್ಕೆ ಒಂದ್ ಲಕ್ಷ ರೂಪಾಯಿ ಹಾಕದ್ ನೋಡ್ರಿ.
ಒಂದು ಲಕ್ಷ ಹಾಕ್ರಿ, ಎರಡು ಲಕ್ಷ ತೋರಿ. ಈಗ ಕಾರ್ ತೋರಿ, ಎಲ್ಲಿ ಬೇಕಂತೇಳಿ ಸ್ವೈಪ್ ಮಾಡ್ಕೋರಿ, ತೋರಿ ತೋರಿ.
ಅಂತೀರಿ
ನಾವು ಮಗನ ಕಿತ್ತ ಹಚ್ಚಿದ್ದೆ ನಾವು ಇವನ ಸಂಬಂಧ ಜೀವನ ತಿಂದ್ಬಿಟ್ಟಿನಿ ರೀ. ಶ್ರೀ ಗಂಧ ಹೆಂಗೆ ತೀರ್ತಲ್ಲ ಹಂಗೆ ತೇದ್ಬಿಟ್ಟಿನ ನಾ ಪೂರ್ತಿ. ಎ ಟಿ ಎಮ್ ಕಾರ್ಡ್ ಎರಡು ಲಕ್ಷ ರೂಪಾಯಿ ಸ್ವೈಪ್ ಮಾಡ್ಕೊಂಡು ಕೊಡ್ರಿ.
ಏ ಇಲ್ರಿ, ನಿಮ್ಮ ಹುಡುಗರು ಸ್ಕೂಲ್ ಮುಗಿತಾನ ಇಲ್ಲೇ ಇರ್ಲಿ.
ಹಂಗಂದ್ರೆ ಮೇಡಮ್ ನಮ್ಮ ಕೂಡ ಇಲ್ಲ. ಹಂಗಂದ ಹ್ಯಾಂಗ್ರಿ, ಹ್ಯಾಂಗ ಮಾತಾಡ್ತೀರಿ? ದುನಿಯಾದ ರೊಕ್ಕದ ಎ ಟಿ ಎಮ್ದಾಗ.
ನಾಳೆ ಬರ್ರಿ, ಎಲ್ಲ ಹೂ ಇನ್ಫೆಕ್ಷನ್ ಇನ್ಫೆಕ್ಷನ್ ಎಲ್ಲ ಮಾಡ್ಬೇಕಾಗ್ತದೆ. ಪಾಸ್ವರ್ಡ್ ಹೇಳ್ರಿ ಅದ್ರದ್ದು.
ಪಾಸ್ವರ್ಡ್ ಬ್ಯಾಡ ಬಿಡ್ರಿ, ನಮ್ಮ ಮನ್ಯಾಗ ಹೇಳ್ಬಿಡ್ತ ಹೇಳ್ಯಾರ ಮೊದ್ಲೇ. ಪಾಸ್ವರ್ಡ್ ಬ್ಯಾಡ ಬಿಡ್ರಿ, ನಾ ಒಂದು ನಿಮ್ಗೆ ಕ್ಯಾಶ್ ಕೊಟ್ಟು ಇದು ಮಾಡ್ತೀನಿ ರೀ.
ಏನು ಮಾಡ್ತೀರಿ?
ಅಡ್ಮಿಷನ್ ಮಾಡ್ತೀನಿ ರೀ. ಬರೋಮ್ರ
ನಾಳೆ ಬರ್ರಿ.
ಫುಲ್ ಕ್ಯಾಶ್ ತಗೊಂಬರ್ರಿ.
ಹಾಂ ರೀ, ಫುಲ್ ಕ್ಯಾಶ್ ತರ್ತೀನಿ ತಗೋರಿ.
ಫುಲ್ ಕ್ಯಾಶ್ ತಗೊಂಬರ್ರಿ.
ಯಪ್ಪ, ಮೇಡಮ್ ಅವ್ರು ಗೋಡಂಬಿ ದ್ರಾಕ್ಷಿ ತಿಂತಾರಿಲ್ಲ?
ಹ್ಞೂ, ಮತ್ತೆ ನೀವು ನಂಗೆ ಕಲರ್ ಆಗ್ಬೇಕನ?
ಇಲ್ಲ, ಅವ್ರ ರೇಟ್ ಸರಿಯಾರ ಇದ್ದೀನಿ.
ಅವ್ರು ಡೇಟ್ ಮಾಡ್ತಾರಲ್ಲೇ ಎಲ್ಲ ಬಾ. ಹುಡುಗ ಮಾಡ ಮೇಡವ್ರ ಬಗ್ಗೆ ಭಾಳ ಕಾಳಜಿ ರೀ. ಅವ್ರವ್ರು ನೋಡಕ್ಕೆ ನಿಮ್ಮಂಗದ ಸೇಮ್, ಅದಕ್ಕೆ ಹಂಗೆ ಇದು ಮಾಡತ್ತ.
ಚಲೋ ಕಲ್ಸಿರಿ ಮಾತೆಲ್ಲ ಹುಡುಗರಿಗೆ. ಬರೀ ಇಂಥ ಪೇರೆಂಟ್ಸೇ ಬರ್ತಾರೇನ್ರಿ?
ಮತ್ತೆ ಇಂಥ ಹಳ್ಳ್ಯಾಗ ವಿಜಯ ಮಲ್ಯ ಬರ್ತಾನೆ ಏನ? ಇನ್ನ ಚಲೋ ಎಂತೆಂತ ಆಸಾಮಿಗಳು ಬರ್ತಾರೆ ಗೊತ್ತೇನ? ಹಂದಿ ತಂದೆ ನಾಯಿ ತಂದಿ ಹಚ್ಕೊ ಅಂತಾರೆ ಹಡ್ಸಿ ಮಕ್ಳು, ದರದ ಹಡ್ಸಿ ಮಕ್ಳು. ಇದು ಅವು ಕಲಸತ್ತ ರೊಕ್ಕ ಕೊಡ್ತಾರಂತಾರೆ, ಕಲಸ್ಬೇಕತ್ತ. ಹಂದಿ ನಾಯಿ ಕಲ್ಸಕತ್ತೇವ, ಅಲ್ಲಿ ಎದಕ್ಕಿದ್ದೇವ ನಾವು?
ಅಲ್ರಿ ಮೇಡಮ್, ವರ್ಷಕ್ಕಿಂತ ಈ ವರ್ಷ ಅಡ್ಮಿಷನ್ ಭಾಳ ಕಡಿಮೆ ಆಗತ್ತವಲ್ಲ?
ಹೌದ್ರಿ ಸರ್, ಬರೀ ಇಂಗ್ಲೀಷ್ ಮೀಡಿಯಮ್ ಅಡ್ಮಿಷನ್ ಮಾಡ್ತಾರೆ, ಏನು ಮಾಡೋದು?
ಅಲ್ರಿ, ನಮ್ಮಲ್ಲಿ ಏನು ಕಡಿಮೆ ಇದೆ ಹೇಳ್ರಿ? ಎಷ್ಟು ಸವಲತ್ತು ಅದ ಮಕ್ಕಳಿಗೆ, ಪಾಲಕರಿಗೆ, ಅದನ್ನ ಯಾಕೆ ಯೂಸ್ ತೊಗೊಳಂಗಿಲ್ಲ ಅವರು?
ನಮಸ್ತೆ ಸರ್.
ನಮಸ್ಕಾರ, ಬರ್ರಿ.
ಸರ್, ನಾ ಕಲ್ತ ಸಾಲ ಸರ್ ಇದು, ಅದಕ್ಕೆ ನನ್ನ ಮಗನ ಇಲ್ಲೇ ಹಚ್ಬೇಕಂತಂದೀನಿ ಸರ್.
ಹಾಂ.
ನಾವು ಅಲ್ಲೇ ಅಲ್ಲೇ ಕಲಿತೀನಿ.
ಯಾಕೆ?
ಹೊಡಿಬ್ಯಾಡ್ರಿ ಹೊಡಿಬ್ಯಾಡ್ರಿ. ಅಮ್ಮ, ನಿಮ್ಮ ಅಪ್ಪ ಇಲ್ಲಿ ಕಲ್ತೆ ನೋಡು, ದೊಡ್ಡ ಸಾಧನೆ ಮಾಡ್ಯಾನ.
ಏನ್ ಸಾಧನೆ ಮಾಡನ್ರಿ?
ಹಾಂ,
ಅಂಡರ್ವೇರ್ ಮಾಡಕ್ ಹೋಗ್ಕನಲ್ಲ ಅಂಗಡ್ಯಾಗ.
ಅಲ್ಲ, ದುಡ್ಕೊಂಡು ತಿನ್ನೋದ್ರ ಕಲ್ಸಿವಲ್ಲ ನಾವು.
ನೀನು ಹುಡ್ಸಿನಿಲ್ಲ ಅಟ್ ತಾಕತ್ತಲ್ಲ ಕಲ್ಸ್ಯಾರ ಸಾಲೆ ನನಗೆ. ಬಯಾಲಜಿಯಾಗ ಇಟ್ಟು ಇಂಟೆಲಿಜೆಂಟ್ ಗೊತ್ತ ನಾನು?
ಅಲ್ಲಿ ಟೀಚರ್ ನೋಡು, ಇಲ್ಲಿ ಟೀಚರ್ ನೋಡು.
ಬರೇ ರೀಪ್ರೊಡಕ್ಟಿವ್ ಸಿಸ್ಟಮ್ ಓದ್ತಿದ್ದೆ ನಾನು. ಅವ್ರು ಟೀಚರ್ ಏನು ನೋಡ್ತೀವಲ್ಲೇ, ಸಾಲಿ ಕಲಿ, ಟೀಚರ್ ಬರ್ತಿ, ಸಾಲಿ ಕಲಿ ಬರ್ತೆ, ಟೀಚರ್ ನೋಡಕ್ಕೆ ಬರ್ತೆ.
ನಿನ್ನ ಹೆಸರೇನು?
ನನ್ನ ಹೆಸರು
ಸಂದೀಪ್ ಪುಟಾಣಿ ರೀ.
ಪುಟಾಣ್
ಪುಟಾಣಿಯರ್ ಅಂತಾರೆ ಅಡ್ರೆಸ್ ನಮಗೆ ರೀ.
ಪುಟಾಣ್ರಿ.
ಸಂದೀಪ್ ಪುಟಾಣಿ ರೀ.
ಪುಟಾಣಿಯವ್ರು. ಹಾಂ ಹಾಂ
ಶೇಂಗಾದವ್ರಿಗೆ ಏನಾಗ್ಬೇಕ್ರಿ?
ಮೇಡಮ್ ಈಗ ಬೀಗ್ರಿ ಅವರು, ನಿಮ್ಮ ಪರಿಚಯ ಏನು ರೀ?
ಹಾಂ ಹಾಂ ಹಾಂ
ಶೇಂಗಾದವ್ರು ನಮ್ಮ ಬೀಗ್ರಿ ಅವರು.
ಹೌದನ್ರಿ?
ಹಾಂ ರೀ, ಅವ್ರ ಮನೆ ಅವ್ರನ್ನ ಎಣ್ಣೆ ತೊಗೊಂದಿರಿ ನಾನು.
ಹಾಂ ಹಾಂ ಹ್ಞೂ ಹ್ಞೂ
ಹಾಂ ರೀ, ಪಾರ್ವತಿ ಶೇಂಗಾ ರೀ ನನ್ನ ಹೆಂಡತಿ ಹೆಸ್ರು ರೀ, ಅವ್ರದ್ದು ತೊಗೊಂದಿರಿ ನಾವು.
ಹಾಂ ಹಾಂ
ಅದಕ್ಕೆ ಕೇಳಿದೆ ರೀ, ಪುಟಾಣಿಯವ್ರು ಬಂದಿರಲ್ಲ ಅದಕ್ಕೆ.
ಹಾಂ ರೀ,
ಶೇಂಗಾ ಪುಟಾಣಿ.
ಪುಟಾಣಿಯವ್ರು ಭಾಳ ಬರೀಕ್ರಿ.
ಹೌದು ರೀ, ಎಲ್ಲ ಹಂಗೆ ಅಂತಾರೆ ರೀ. ತೋರಿ ಮೇಡಮ್. ಸರ್ ಏನೇನು ಬೇಕು ರೀ ಸರ್ ಇವಾಗ ಅಡ್ಮಿಷನ್ ಮಾಡಕ್ಕೆ?
ನೋಡಿರಿ, ಅಡ್ಮಿಷನ್ ಮಾಡೋಕೆ ಎರಡು ಫೋಟೋ ಬೇಕು ಹುಡುಗನು, ಅವ್ನ್ದು ಆಧಾರ್ ಕಾರ್ಡ್ ಬೇಕು, ಅವ್ನ ಬ್ಯಾಂಕ್ ಪಾಸ್ಬುಕ್ ಬೇಕು, ಇವ್ರ ತಂದಿದ್ದು ಬೇಕು, ಇವ್ರ ತಾಯಿದು ಬೇಕು, ಬ್ಯಾಂಕ್ ಪಾಸ್ಬುಕ್ ರೀ.
ಹ್ಞೂ ರೀ. ಹಾಂ ರೀ. ಯಾಕ್ರಿ ಅಕೌಂಟ್ ರೊಕ್ಕ ಹಾಕ್ತೀರೇನು?
ರೊಕ್ಕ ಪಕ್ಕ ಆಗಂಗಿಲ್ಲ ರೀ, ನಾವು ಎಲ್ಲ ಉಚಿತವಾಗಿ ಕೊಡ್ತೇವೆ.
ಏನೇನು ಕೊಡ್ತೀರಿ ಸರ್ ಉಚಿತವಾಗಿ?
ನೋಡಿರಿ, ಬಿಸಿ ಊಟ ಕೊಡ್ತೇವೆ ನಾವು, ಹಾಲು ಕೊಡ್ತೇವೆ, ಬಾಳೆಕಾಯಿ ಕೊಡ್ತೇವೆ, ಶೇಂಗಾ ಚಿಕ್ಕಿ ಕೊಡ್ತೇವೆ.
ಹಾಂ ಸರ್. ಹಾಂ ರೀ. ಹಾಂ ಸರ್. ಸರ್ ವಿದ್ಯೆ ರೀ?
ಎಗ್ ಕೊಡ್ತೀವಿ ರೀ.
ವಿದ್ಯೆ ಹ್ಯಾಂಗೆ ರೀ, ಕ್ವಾಲಿಫೈಡ್ ಅದಾರ ಮೇಡಮ್ ಅವರು, ಗೌರ್ಮೆಂಟ್ ಜಾಬ್ ತೊಗೊಂಡು ಬಂದಾರ ಅವರು. ನೀವೆಲ್ಲ ಏನು ಮಾಡ್ತೀರಿ, ರೊಕ್ಕ ಪ್ರೆಸ್ಟೇಜ್ ಹೆಚ್ಚು ಮಾಡ್ಕೋ ಸಂಬಂಧ ಪ್ರೈವೇಟ್ ಸ್ಕೂಲಿಗೆ ಹಚ್ತೀರಿ.
ಹಾಂ, ನಮ್ಮ ಪ್ರೆಸ್ಟೀಜ್ ಬೇಡ ಸರ್, ನಮಗೆ ಪ್ರೆಸ್ಟೀಜ್ ಬೇಡ ರೀ, ಗೋದ್ರೇಜ್ ಬೇಡ ನಮಗೆ.
ಹಾಂ,
ನೋಡ್ರಿ, ನಮ್ಮ ಮಗ ಉದ್ಧಾರ ಆಗ್ಬೇಕ್ರಿ. ನಂಗೆ ಚಂದ ಕಲಿಸ್ತೀರ ನಂಗೆ ಭರೋಸೆ ನಾನು.
ನಾ ಉದ್ಧಾರ ಆಗುಲ್ಲ.
ನೀವು ಒಳ್ಳೆ ಕಲಾಸ್ ಗಿಲಾಸ್ ಮಾಡ್ಲೇನು ಸರ್ ಇವಂಗ?
ನೀವು ಬರೀ ಅಡ್ಮಿಷನ್ ಮಾಡೋರಿ,
ಕಲ್ಸೋ ಜವಾಬ್ದಾರಿ ನಮ್ದು ರೀ.
ಒದಿರಿ ಸರ್, ಹಾಗೆ ಒದಿರಿ ಇವನ ಒದಿರಿ.
ಬರೀ ಅಡ್ಮಿಷನ್ ಮಾಡೋರಿ ನೀವು. ಹ್ಞೂ,
ಒದಿತಿ ಅಂತ ಹೇಳ್ತೀನಿ ನಾವಲ್ಲ.
ಹೇಯ್
ನಿನಗೆ ಓದೋ ಇಂಟ್ರೆಸ್ಟ್ ಐತಿಲ್ಲಪಿ?
ಆ ರೀ ಇಲ್ಲಲ್ರಿ, ಆ ಸಲ ಓದ್ತೀನಿ.
ಓದೋ ಇಂಟ್ರೆಸ್ಟ್ ಐತಿಲ್ಲ? ಯಾಕೆ ಏನಾಗೈತಿ?
ಇಲ್ಲೇನಾಗ್ಯದ ಹೇಳು?
ಇಲ್ವಲ್ಲ,
ಯಾಕೆ
ಏ ಊಟದ ತತ್ತಿ ಕೊಡ್ತೀವಿ.
ಅಲ್ಲಿ ಗಾಡಿ ಬರ್ತೈತೆ ಅಂತ, ಇಲ್ಲಿ ಗಾಡಿ ಬರಂಗಿಲ್ಲ.
ಹೊಯ್ಕೋಲೆ ನಿಮ್ಮ ಹೆಣದ ಮನೆ ನಿಂತ ತಂದು ಬಿಡ್ತೀನಿ ನಾವು ಸಾಲಿಗೆ.
ನೋಡ್ರಿ
ಐವತ್ತು ಸಾವಿರ ಫೀ ಸರ್, ಐವತ್ತು ಸಾವಿರ ಯಾಕೆ ಕೊಡ್ತಾನೆ ಸರ್?
ಮೇಡಮ್ರ, ಕೈ ಹಚ್ಚಿರಿ ನೋಡಿ ಹತ್ತದ ಕಿವಿಗೆ.
ಕೈ ಹಚ್ಚಪ್ಪ ನೋಡೋಣಿಲ್ಲ, ಹಿಂಗೆ ಹತ್ಬೇಕದ ಈಗ ಹಂಗಲ್ಲ.
ಏ ಹ್ಯಾಂಗಲ್ಲೋಪ, ಹಾಂ ಹತ್ತದ ರೀ.
ಹತ್ತಲ್ಲ ಸರ್ ಕೈ ಹತ್ತು ಒಲೆ ಹಚ್ಚ ಕೈಯ ಮುರಿಲಿ ಏನ ಕೈ ತಿರುವಿ ಇಡ್ಲಿ ಏನಿದ್ರ ಸಾಲೆಲ್ಲ ನಿಂಗೆ ಯಾಕೆ ಮಾಡ್ತಿ?
ಹಾಂ,
ನಾಳಿಂದ ಬಾ ಇಲ್ಲ ಏನು ಹೇಳ್ತನ,
ನೀನ ತಂದ್ ಬಿಡ್ಬೇಕು.
ನಾನೇ ತಂದು ಬಿಡ್ತೀನಿ ಬಾರಪ್ಪ.
ಸರ್ ನಮಸ್ಕಾರ ರೀ.
ನಮಸ್ಕಾರ ಅಮ್ಮ.
ನಮ್ಮ ಹುಡುಗಗ ಸಾಲಿ ಹೆಸರು ಹಚ್ಚಬೇಕಿತ್ತು ರೀ, ಅದಕ್ಕೆ ಬಂದಿದ್ದೇವೆ ರೀ.
ಹಚ್ರಿ ಮೇಡಮ್, ಅವಶ್ಯವಾಗಿ ಹಚ್ರಿ, ನಿಮ್ಮ ಸಂಬಂಧ ಐತೆ ನಮ್ಮ ಸಾಲಿ.
ಹ್ಞೂ ರೀ, ಅಲ್ಲಿ ಪ್ರೈವೇಟ್ ಸಾಲಿಗೆ ಹೋಗಿದ್ದೇವೆ ರೀ, ಐವತ್ತು ಸಾವಿರ ಹೇಳಕತ್ತಾರ ರೀ. ಏನು ಮಾಡಿದ್ರಿ ಫೀಸ್?
ಏನೋ ನೀವು ಬರೀ ಐವತ್ತು ಕೇಳ್ರಿ, ಲಕ್ಷ ಎರಡು ಲಕ್ಷ ಅದಾವ ರೀ,
ಅದೇ ರೀ, ಇಲ್ಲೇ ಅಡ್ಮಿಷನ್ ಮಾಡ್ಕೊರಿ.
ಇಲ್ಲ ನಮ್ಮ ಗೌರ್ಮೆಂಟ್ಗೆ ಹಚ್ರಿ,
ಎಲ್ಲ ಫ್ರೀ ಐತೆ ನಮ್ಮಲ್ಲಿ.
ಅದಕ್ಕೆ ರೀ ಇಲ್ಲಿ ಹೋತಿಲ್ಲ
ಅಲ್ಲಿ ಟೀಚರ್ ಚಲೋ ಇದ್ರು.
ಟೀಚರ್ ತೊಂದು ಏನು ಮಾಡ್ತೇವೆ? ಅಲ್ಲಿ ಸಾಲಿ ಕಲಿಯೋದ ಮೊದಲ.
ಮತ್ತೆ ನಿಮಗೆ ಹುಳಕತ್ತದ ಅಲ್ಲೇ
ಇಲ್ರಿ ಸರ್, ಅಲ್ಲಿ ಟೀಚರ್ ಬಾರಿದ್ರಿ.
ಬಾರಿ ಅಂದ್ರೆ ಹೆಂಗೆ?
ಯಾಕಪ್ಪ ನನಗೇನಾಗೈತಿ?
ಇಲ್ಲ ಹೇಳ್ರಿ.
ಅವ್ರು ಬ್ಯಾರೆ ಇದ್ರಿ.
ವಯಸ್ಸೇನೋ ಮಾತೇನೋ ತಮ್ಮ ನಿಂದು.
ಇಲ್ಲ ಹೇಳ್ರಿ ಸರ್, ಇಲ್ಲ ಹೇಳ್ರಿ.
ಟೀಚರ್ ನೋಡಕ್ ಬರ್ತೇವೆ, ಸಾಲಿ ಕಲಿಯಕ್ ಬರ್ತೇವೆ ನೀನು?
ಇಲ್ಲ ಟೀಚರ್, ನಾವು ಟೀಚರ್ ನೋಡಕ್ ಬರ್ತೀವ್ರಿ. ನೀವು ಚಂದ ಹೇಳ್ರಿ, ಅವ್ರು ತೆಳ್ಳಗ ಬೆಳ್ಳಗಿದ್ರಿ.
ಮುತ್ತು ಇಲ್ಲಿ ಬಂದ್ರು ಅದೇ
ಅಲ್ಲೇ ನಿನ್ನ ವಯಸ್ಸೇನೋ ಮಾತೇನೋ ಲೇ.
ಇಲ್ಲ ಹೇಳ್ರಿ.
ನಿಮ್ಮ ಮಗ ಈಗ ಟೀಚರ್ ನೋಡಾತನ್ರಿ ಅವ.
ಇಲ್ಲ ತೋರಿ.
ಅಲ್ಲ, ಮನ್ಯಾಗ ಸ್ವಲ್ಪ ಮೊಬೈಲ್ ಕೊಡೋದು ಕಡಿಮೆ ಮಾಡ್ರಿ ಅವಂಗ.
ಇಲ್ಲ ಇಲ್ರಿ ಸರ್, ನಾವ್ ಕೊಡಂಗಿಲ್ರಿ, ಮೊಬೈಲ್ ಕೊಡಲ್ರಿ. ಅಪ್ಪ ಭಾಳ ಉಡಾಳನ್ರಿ, ಅದಕ್ಕೆ ಹಿಂಗ ಹುಟ್ಟ್ಯಾನ ನೋಡ್ರಿ. ಏನ್ ಮಾಡೋದು, ಅವನ್ಕಿಂತ ಮೂರ್ ಪಟ್ಟು ಹೆಚ್ಚಾನ್ರಿ.
ಅಲ್ಲ, ಬೆಳೆಯೋ ಶ್ರೀ ಮೊಳಕೆಲ್ಲ ಅಂತಾರ, ಚಂದಾಗಿ ಬೆಳೆಸ್ರಿ ಅವ್ರನ್ನ.
ಅಲ್ಲೆಲ್ಲ ಸ್ವಿಮ್ಮಿಂಗ್ ಪೂಲ್ ಅಂತ ಎಲ್ಲ ಇದ್ದು ರೀ.
ಹಾ ಇರ್ಲಿ ಹೇಳಿ, ಇಲ್ಲೇ ಈಚಾಡಕತ್ತಿ ಕೆರೆ.
ಹ್ಯಾಂಗೊಲೆ?
ಓದು ಓದು ಮುಖ್ಯ.
ಹ್ಞೂ ರೀ ಹ್ಞೂ.
ಆಯ್ತು ಹೇಳ್ರಿ ಟೀಚರ್.
ಮುಂದೆ ಇದ್ದೇ ಇರ್ತದ ಸ್ವಿಮ್ಮಿಂಗ್ ಪೂಲ್ ಈಸಾಡ್ದು. ಮತ್ತೆ ಕಲಿ, ನಾಲ್ಕು ಅಕ್ಷರ ತೆರೆ ಹಾಕೋ.
ತಲೆ ಹೆಂಗ್ ಹಾಕೋತಾರ, ತುಂಬ್ಕೊಂಡ್ ಹಾಕೋತಾರೇನ್ರಿ?
ಓದ್ಬೇಕು ಮಗನೇ, ಓದ್ದಾಗ ಬರ್ತಾವು.
ಎಷ್ಟ್ ಮಾತಾಡ್ತಾನ್ರಿ?
ಜರ ಚಾಪ್ಟರ್ ಅನ್ರಿ ಅಷ್ಟೇ ರೀ.
ಅಯ್ಯೋ, ಇಟ್ಟು ಚಾಪ್ಟರ್?
ಇಲ್ಲ ಹೇಳ್ರಿ, ಜರ ಮೂರ್ ಪಟ್ಟು ಹೆಚ್ಚಿಗೆ ಹುಟ್ಟ್ಯಾನ್ರಿ, ಹ್ಯಾಂಗ್ ಮಾಡೋದ್ರಿ?
ಆರೋಪ ಹಿಂಗೆ ಅದಾನ ಏನ್ರಿ?
ಎಷ್ಟ್ ಮಂದಿ ಅದಾರಿ?
ಏನು
ಟೀಚರ್ಸ್ಗಳು?
ಯವ್ವ, ನೀ ಕೇಳ್ತಿ ಅದು ಸುಮ್ ಕುಂದ್ರಿ. ಎಸ್ ಮಂದಿ ಇರಲಕ್ಕ ಇಲ್ಲಿ
ನಿನಗೆ ಏನ್ ಬೇಕಲ್ಲ ನಿನಗೆ?
ಇಲ್ಲ,
ನಿನಗೆ ಕಲ್ಸ್ಬೇಕಿಲ್ಲ, ಕಲ್ಸೋ ಜವಾಬ್ದಾರಿ ನಮ್ದು.
ನಮ್ಗೆ ಸರ್ ಅಂದ್ರೆ ಸ್ವಲ್ಪ ಅಲರ್ಜಿ ಐತ್ರಿ, ಟೀಚರ್ ಅಂದ್ರೆ.
ಟೀಚರಾ? ಅದಾರ, ಟೀಚರ್ ಅದಾರ, ಇಬ್ಬರು ಅದಾರ.
ಇಲ್ಲ ಹೇಳ್ರಿ, ಹಂಗೆ ಮಾಡ್ತಾನೆ ಹೇಳ್ರಿ ಇವ, ಕೀಟ್ಗೆ ಹಾನ್ರಿ, ಜರ ಅಡ್ಜಸ್ಟ್ ಮಾಡ್ಕೋರಿ.
ಇಲ್ಲ ಆದ್ರೂ ಮಕ್ಕಳು ಬೆಳೆಸೋದು ಪದ್ಧತಿ ಅಲ್ರಿ ನಿಮ್ದು ಇದು.
ಇಲ್ಲ ತಗೋರಿ.
ಇದೇ ವಯಸ್ಸಿನಾಗ ಮತ್ತೆ ಮೇಡಮ್ಗಳು ಬರ್ತಾನಪ್ಪ.
ಅರ್ಬಿ ಅದು ಕೊಡ್ತೀರೇನ್ರಿ?
ಎಲ್ಲ ಕೊಡ್ತೇವೆ ರೀ, ಇನ್ನೂ ಬಂದಿಲ್ಲ ರೀ, ಬಂದ್ಮ್ಯಾಗ ಎಲ್ಲ ಕೊಡ್ತೇವೆ ನಾವು.
ನಮ್ ಸ್ಕೂಲ್ನ್ಯಾಗ ಸವಲತ್ತು ಭಾಳ ಐತ್ರಿ.
ಹ್ಞೂ ರೀ.
ಏನ ನೀವು ಕಾಳಜಿ ಮಾಡ್ಬೇಡ್ರಿ.
ಹ್ಞೂ ಅಕ್ಕೋರ ಅಡ್ಮಿಷನ್ ಆಗ್ಯದ ಹೋಗ್ರಿ.
ಆಯ್ತು ಹೇಳ್ರಿ, ಬಾ.
ಆಯ್ತು ಹೇಳ್ರಿ, ಇನ್ನೊಂದು ವಾರ ಬಿಟ್ಟು ಬರ್ತೀನಿ ರೀ.
ವಾರ ಕಲೆ ನಾಳೆ ಬಾ.
ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿನ ನಾವು ಸರ್ಕಾರಿ ಶಾಲೆ ಉಳಿಯುವ ಹೋರಾಟ, ಕನ್ನಡ ಶಾಲೆ ಉಳಿಸಿ ಕನ್ನಡ ಶಾಲೆ ಬೆಳೆಸಿ, ಕರ್ನಾಟಕ ದೇಶದೋಳ್, ಕರ್ನಾಟಕ ಪ್ರಾಂತ್ಯದೋಳ್, ಕರ್ನಾಟಕ ರಾಜ್ಯದೋಳ್ ನಮಗೆ ಎಂಥ ಪರಿಸ್ಥಿತಿ ನೋಡ್ರಿ ಇಲ್ಲಿ. ನಮ್ಮ ಅಸ್ತಿತ್ವ ನಮ್ಮ ಅಸ್ತಿತ್ವನ ಉಳಿಸ್ರಂತೆ ಬೇಡ್ಕೋಬೇಕು ನಾವು, ಅಂಥ ಪರಿಸ್ಥಿತಿ ಬಂದಿತ್ತದ. ಯಾಕಂದ್ರೆ ಕನ್ನಡ ಮೀಡಿಯಮ್ದಾಗ ಹುಡುಗ ಕಲ್ತಾನಂದ್ರೆ ಅವ ಒಬ್ಬ ಅಯೋಗ್ಯ, ನಿಷ್ಪ್ರಯೋಜಕ. ಮನೆ ತಂದೆ ತಾಯಿನೇ ಕನ್ನಡ ಮೀಡಿಯಮ್ ಒಳಗೆ ಹುಡುಗ ಕಲ್ತಾನಂದ್ರೆ ಅವ ಅಪ್ರಯೋಜಕ ಅನ್ನೋ ರೀತಿ ಧೋರಣೆ ಮಾಡ್ತಾ ಇದ್ದಾರೆ. ಇಂಗ್ಲೀಷ್ ಹೇರಿಕೆಯಿಂದ ಒಳ್ಳೆಯದು, ಇಂಗ್ಲೀಷ್ ಭಾಷೆ, ಇಂಗ್ಲೀಷ್ ವಿರೋಧಿ ಅಲ್ಲ ನಾನು, ಇಂಗ್ಲೀಷ್ ಅದೊಂದು ಭಾಷೆ ಇರಲಿ, ಆದ್ರೆ ನಮ್ಮ ಕನ್ನಡನೇ ಮರೆ ಮಾಚುವಂಗ ಅದು ಬೆಳಿಬಾರ್ದು. ಅದು ನಮ್ಮ ಕನ್ನಡಿಗರ ತಾಕತ್ತು. ಕನ್ನಡಿಗರು ಕನ್ನಡರ ಉಳಿರಿ ಅಂತ ಹೇಳೋದೇ ನಮ್ಮದೊಂದು ದೌರ್ಭಾಗ್ಯ ಬಂದದ. ಈ ಪರಿಸ್ಥಿತಿ ನಮಗೆ ಬೇಕಾ? ಎಮ್ ಎಲ್ ಎ ಸಾಹೇಬರು ಅವ್ರೇನು ಮಾಡ್ತಾರೆ? ಅವ್ರುವೇ ನಾಲ್ಕು ಸಾಲ ಅದಾವೆ, ಪ್ರೈವೇಟ್ ನಾಲ್ಕು ಸ್ಕೂಲ್ ಅದಾವೆ, ಕಾಲೇಜ್ ಅದಾವೆ. ಅವ್ರು ಯಾಕೆ ನಮ್ಮ ಕನ್ನಡ ಶಾಲೆನ ಉದ್ಧಾರ ಮಾಡ್ತಾರೆ? ಅವ್ರಿಗೇನು ದರ್ದ, ಅವ್ರಿಗೇನು ಹರ್ಕತ್ತೈತಿ, ಅವ್ರದ್ದೇನು, ಅವ್ರು ಯಾಕೆ ಉದ್ಧಾರ ಮಾಡ್ತಾರೆ?
ಸತ್ಯ ಸತ್ಯ ಹೇಳಕತ್ತೀನಿ ರೀ.
ಸತ್ಯ ಮಾತಾಡತ್ತಾರೆ ಅವರು.
ಸತ್ಯ ಹೇಳಿದ್ರೆ ಹೊಟ್ಟೆ ಹುರ್ಕೋಬಾರ್ದು. M L A P A ಹಾಂ ನಾಲ್ಕು ಸಾಲಿ ಅವರು ಅದಾವು. ಅವರು ನಮ್ಮ ಸಾಲಿ ನಮ್ಮ ಕನ್ನಡ ಸಾಲಿ ಯಾಕೆ ಉದ್ಧಾರ ಮಾಡ್ತಾರೆ? ಅವ್ರಿಗೇನು ಅವಶ್ಯಕತೆ ಐತೆ ಹೇಳ್ರಿ. ಇಷ್ಟೇ ವಿಚಾರ ಮಾಡ್ರಿ ಬಂಧುಗಳೇ. ನಮ್ಮ ಸಮಾಜ ಯಾವ ಕಡೆ ಸಾಕಾಗತ್ತದ ವಿಚಾರ ಮಾಡ್ರಿ ಅಂತ ಹೇಳ್ತಾ ನಮ್ಮ ಕಾರ್ಯಕ್ರಮದ ಉದ್ದೇಶ ಇಷ್ಟೇ. ನಮಗೆ ಎಂಥ ಪರಿಸ್ಥಿತಿ ಬಂತಪ್ಪ, ಕನ್ನಡ ಶಾಲೆ ಉಳಿಸ್ರಿ, ಕನ್ನಡ ಶಾಲೆ ಬಿಡಿಸಿ ಅಂತ ಕೇಳ್ಕೊಳ್ಳುವಂಥ ಪರಿಸ್ಥಿತಿ ಬಂತಲ್ಲಪ್ಪ. ಈ ಪರಿಸ್ಥಿತಿ ನಮಗೆ ಬರಬಾರ್ದು. ಸರ್ಕಾರ ಇದ್ರ ಕಡೆ ಗಮನ ಕೊಡಬೇಕು. ಎಲ್ಲರ ಎಚ್ಚರ ಆಗ್ರಿ, ಜನರೆಲ್ಲ ಎಚ್ಚರ ಆಗ್ರಿ, ಎಚ್ಚರಿಕೆಯಿಂದ ವಿಚಾರ ಮಾಡಿರಿ. ಕನ್ನಡ ಭಾಷೆ ನಮ್ಮ ತಾಯಿ ಭಾಷೆ, ನಮ್ಮ ತಾಯಿನೇ ಮನೆಯಿಂದ ಹೊರಗೆ ಹಾಕುವಂಥ ಪರಿಸ್ಥಿತಿ ನಮ್ಗೆ ಬರೋದು ಬೇಡ. ದಯವಿಟ್ಟು ಎಲ್ಲರೂ ಎಚ್ಚರಿಕೆಯಿಂದ ವಿಚಾರ ಮಾಡಿರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.